ಬೆಂಗಳೂರು ಕಡೆಗೂ ವಸಿ ನೋಡೋಣ, ಬೆಂಗಳೂರಿನಲ್ಲಿ ಹೇಗಿದೆ ನಮ್ಮ ಬೆಂಗಳೂರು, ಏನ್ ಕತೆ. ಹೊಸ ರೆವಲ್ಯೂಷನ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ವಾರಕ್ಕೆ ಒಂದ್ಸಲಿ ಆದ್ರೂ ಈ ತರ ಬರ್ತೀವಿ, ವಾರಕ್ಕೆ ಒಂದ್ಸತಿ, ಎರಡು ಸತಿ, ಮೂರು ಸತಿ ಆದ್ರೂ ಬಂದೇ ಬರ್ತೀವಿ.
ಜಿ ಬಿ ಎ ಮುಖಾಂತರ
ಬರೀ ಜಮೀರ್ ಅಹಮದ್ ಕ್ಷೇತ್ರದಲ್ಲಿ ಜನಾಭಿಪ್ರಾಯ ಹೇಗಿದೆ, ಕ್ಷೇತ್ರ ಕ್ಷೇತ್ರದೊಳಗಡೆ ಓಡಾಟ ಸಖತ್ ಮಜಾ ಇರುತ್ತೆ. ರೆಬಲ್ ಟಿವಿಯಿಂದ Chamarajpet ರೌಂಡ್ಸ್ ಹೇಗಿದೆ? ಸತತ ಐದು ಬಾರಿ ಗೆದ್ರಲ್ಲಪ್ಪ, ಐದೈದು ಬಾರಿ ಗೆದ್ರಲ್ಲ. ಯಾರು?
ಶಾಸಕ
ಜಮೀರ್ ಅಹಮದ್ ಫೈವ್ ಟೈಮ್ಸ್ ಗೆದ್ದು ಏನ್ ಮಾಡಿದ್ರು? ಸಿದ್ದರಾಮಯ್ಯ ಅವರ ಆಪ್ತ ಪರಮಾಪ್ತ ಏನ್ ಮಾಡಿದ್ರು ಏನ್ ಮಾಡಿದ್ರು ಏನ್ ಮಾಡಿದ್ರು?
ಪರಮಾಪ್ತ
ಅಭಿವೃದ್ಧಿ ಕೆಲಸದಲ್ಲಿ ಆಮೆಗತಿಯ ವೇಗ ಅಂತೆ. ಅಭಿವೃದ್ಧಿ ಹೆಸರಲ್ಲಿ ಕಳಪೆ ಕಾಮಗಾರಿ ಮಾಡ್ತಿದ್ದಾರಂತೆ. ಕಳಪೆ ಕಾಮಗಾರಿಯಿಂದ ರಸ್ತೆಗಳು ಹೊಂಡ ಗುಂಡಿಯಾಗಿ ಪರಿವರ್ತನೆಗೊಂಡಿವೆ. ಬೀದಿ ದೀಪಗಳಿಲ್ಲದೆ ಕತ್ತಲಲ್ಲಿ ಭಯದ ವಾತಾವರಣ. ಇಲ್ಲಿ ಹಗಲಲ್ಲೂ ನಡೆಯುತ್ತೆ ಕಳ್ಳರ ಕೈಚಳಕ.
ಹ್ಮ್ ಜಮೀರ್ ಅಹಮದ್ ಕ್ಷೇತ್ರದಲ್ಲಿ ಜನಾಭಿಪ್ರಾಯ. ರೆಬೆಲ್ ಟಿವಿಯಿಂದ Chamarajpet ಫುಲ್ ರೌಂಡ್ಸ್ ರೌಂಡ್ಸ್ ಹೇಗಿದೆ ಹಾಗಾದ್ರೆ? ಸತತ ಐದು ಬಾರಿ ಗೆದ್ದಂತಹ ಶಾಸಕರ ಕ್ಷೇತ್ರ ಕ್ಷೇತ್ರದಲ್ಲಿ ನಡೀತಾ ಇದೆಯಾ ಒಂದಷ್ಟು ಅಭಿವೃದ್ಧಿ ಕೆಲಸಗಳು, ಇಲ್ಲಾಂದ್ರೆ ಕುಂಠಿತ ಆಗಿದ್ಯಾ? ಅಭಿವೃದ್ಧಿ ಕೆಲಸದಲ್ಲಿ ಆಮೆಗತಿಯ ವೇಗ ಅಂತೆ. ಅಭಿವೃದ್ಧಿ ಹೆಸರಲ್ಲಿ ಕಳಪೆ ಕಾಮಗಾರಿ ಮಾಡ್ತಿದ್ದಾರಂತೆ. ಕಳಪೆ ಕಾಮಗಾರಿಯಿಂದ ರಸ್ತೆಗಳು ರಸ್ತೆಗಳೆಲ್ಲ ಆ ಈ ರಸ್ತೆಗಳಿಗೆಲ್ಲ ಬರೀ ಹೊಂಡ ಗುಂಡಿಗಳಷ್ಟೇ ಇದೆ. ಬೀದಿ ದೀಪಗಳಿಲ್ಲದೆ ಕತ್ತಲಲ್ಲಿ ಭಯದ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಇಲ್ಲಿ ಹಗಲಲ್ಲೂ ಕೂಡ ನಡೆಯುತ್ತಂತೆ ಕಳ್ಳರ ಕೈಚಳಕ. ಅಲ್ಲಲ್ಲಿ ಕಸದ ರಾಶಿ, ದುರ್ವಾಸನೆಗೆ ಜನ ಸುಸ್ತೋ ಸುಸ್ತು. ಬಳ್ಳಾರಿ ಉಸ್ತುವಾರಿ ಸಚಿವರೇ ಸ್ವಕ್ಷೇತ್ರ ಮರ್ತ್ರ ಹೇಗೆ ಹಾಗಾದ್ರೆ? ನೀರಿನ ಸಮಸ್ಯೆಗೆ ಮುಕ್ತಿ ಕೊಡಿ ಅಂತಿದ್ದಾರೆ ಜನರು. ಸ್ವಂತ ದುಡ್ಡಲ್ಲಿ ಸ್ಥಳದಲ್ಲೇ ನೀಡ್ತಾರೆ ಪರಿಹಾರ. ಸಚಿವರ ಆದಾಯದ ಮೂಲದ ಬಗ್ಗೆ ಮೂಡ್ತಾ ಇದೆ ಅನುಮಾನ. ಜಮೀರ್ ಅಹಮದ್ ಖಾನ್ ಅವರು ಓದ್ ಬಂದಲ್ಲೆಲ್ಲ ಪಾಕೆಟ್ ಇಂದ ದುಡ್ಡು ತೆಗೆಯೋದು ಕೊಡೋದು ತೆಗೆಯೋದು ಕೊಡೋದು ಇಷ್ಟೇ ಆಗ್ತಾ ಇದೆ. ಬಟ್ ಸ್ವಕ್ಷೇತ್ರದ ಬಗ್ಗೆ ಯಾಕೆ ಗಮನವನ್ನ ಹರಿಸ್ತಾ ಇಲ್ಲ? ಒಂದಲ್ಲ ಎರಡಲ್ಲ, ಮೂಲ ಸೌಕರ್ಯಗಳೇ ಇಲ್ಲ, ರಸ್ತೆ ನೆಟ್ಟಿಗಿಲ್ಲ, ಕಸದ ರಾಶಿ ರಾಶಿ ಅಲ್ಲಂದ್ರೆ ಅಲ್ಲೇ ಬಿದ್ದಿದೆ, ನೀರಿನ ಸಮಸ್ಯೆ ಎದ್ದು ಕಾಣ್ತಾ ಇದೆ, ರಸ್ತೆ ಗುಂಡಿಗಳಲ್ಲಿ ಜನ ಎದ್ನೋ ಬಿದ್ನೋ ಅಂತ ಓಡಾಡ್ತಿದ್ದಾರೆ. ಆದ್ರೂ ಕೂಡ ರಿಚೆಸ್ಟ್ ಮ್ಯಾನ್ ಅಂತಾನೆ ಹೇಳ್ಬೋದು ಜಮೀರ್ ಅಹಮದ್ ಖಾನ್ ಅವರು. ಅವರು ಎಲ್ಲಿ ಹೋಗ್ತಾರೋ ಅಲ್ಲಿ ಬಡವರು ಬಗ್ಗರು ಬರ್ತಾರೆ ಬರ್ತಾರೆ ಅಂದ ತಕ್ಷಣ ಜೋವಲ್ ಎಷ್ಟಿರುತ್ತೋ ಅಷ್ಟು ಎತ್ತು ಕೊಡೋದೇ ಅವರ ಕೆಲಸ. ಹಾಗಾದ್ರೆ ನಿಮ್ಮ ಸ್ವಕ್ಷೇತ್ರದ ಬಗ್ಗೆ ನೀವೆಷ್ಟು ಕಾಳಜಿಯನ್ನ ವಹಿಸಿದ್ದೀರಿ? ಅಲ್ಲಿನ ಜನರು ನಿಮ್ಮ ಅಭಿವೃದ್ಧಿ ಕೆಲಸದ ಬಗ್ಗೆ ಏನ್ ಹೇಳ್ತಿದ್ದಾರೆ? ಯಾಕಂತಂದ್ರೆ ನೋಡಿ, ಈಗಾಗಲೇ ಐದು ಬಾರಿ ಗೆದ್ದಿದ್ದೀರಿ. ಐದು ಬಾರಿ ಗೆದ್ರೂ ಕೂಡ ನಿಮ್ಮ ಕ್ಷೇತ್ರ ಹೇಗಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಅಲ್ವಾ?
ಹ್ಮ್ ಹೌದು,
ಒಂದ್ಸರಿ ಎರಡ್ ಸರಿ ಗೆದ್ರೆ ಓಕೆ, ಐದು ಬಾರಿ ಗೆದ್ಕೊಂಡೇ ಬಂದಿದ್ದಾರೆ.
ಹ್ಮ್
ಆ ಹಾಗಾದ್ರೆ ಆ ಕ್ಷೇತ್ರ ಬಹಳ ಕ್ಲೀನ್ ಅಂಡ್ ಹೈಜಿನಿಕ್ ಆಗಿರ್ಬೋದು. ಮಾತೇ ಬರ್ತಾ ಇಲ್ಲ ನೋಡಿ,
ಆ ಥರ ಇಲ್ಲ, ಆ ಥರ ಕಾಣಿಸ್ತಾ ಇದೆಯಾ ನಿಮಗೆ?
ಮಾತೇ ಬರ್ಲಿಲ್ಲ ನೋಡಿ.
ಕಾಣಿಸಲ್ಲ. ಬನ್ನಿ, ನಮ್ಮ ರಿಪೋರ್ಟರ್ ಜೋಯಲ್ Chamarajpet ರೌಂಡ್ಸ್ ಹಾಕಿದ್ದಾರೆ, ಸ್ಥಳೀಯರನ್ನ ಮಾತನಾಡಿಸಿದ್ದಾರೆ. ನೋಡೋಣ ಏನಾಗಿದೆ, ಏನ್ ಕತೆ.
ಹ್ಮ್
ಓವರ್ ಟು ಜೋಯಲ್. ಫುಲ್ ಅವರೇ ಇವತ್ತು ಮಾತಾಡಿಸ್ತಾರೆ ನಿಮ್ಗೆ half an hour.
hmm
Over to Joel.
ಈ ಒಂದು Chamarajpet ಕ್ಷೇತ್ರದ ಬಗ್ಗೆ ಏನ್ ಹೇಳ್ತೀರಾ? ಅಭಿವೃದ್ಧಿ ಕೆಲಸಗಳು ಆಗ್ತಿದ್ಯಾ ಇಲ್ಲಿ, ಏನ್ ಕತೆ?
ಆಗ್ತಾ ಇದೆ, ಬಟ್ ತುಂಬಾ ಸ್ಲೋ ನಡೀತಾ ಇದೆ.
ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ.
ಸರ್, ನಾನು ನಮ್ಮ Chamarajpet ಬೇಕಿದ್ರೆ ನೀರು ಬೇಕು, ಸ್ಯಾನಿಟರಿ ಕೆಲಸ ಬೇಕು, ರೋಡ್ ಬೇಕು.
ಅಭಿವೃದ್ಧಿ ಹೆಸರಲ್ಲಿ ಇನ್ನ ಕಳಪೆ ಕಾಮಗಾರಿಗಳನ್ನ ಮಾಡ್ತಾ ಇದ್ದಾರೆ.
ನಮಸ್ಕಾರ ವೀಕ್ಷಕರೇ, ರೆಬೆಲ್ ಟಿವಿಯ ಜನಾಭಿಪ್ರಾಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಯಲೈಗೌಡ್. ಸದ್ಯಕ್ಕೆ ನಾನು Chamarajpet ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದ್ದೇನೆ. ಇಲ್ಲಿನ ಶಾಸಕರು ಬಿ ಜೆಡ್ ಜಮೀರ್ ಅಹಮದ್ ಇವರು ವಸತಿ ಹಾಗೇನೆ ವಕ್ಫ್ ಬೋರ್ಡ್ನ ಏನು ಸಚಿವರು ಕೂಡ ಹೌದು. ಈ ಕ್ಷೇತ್ರದಲ್ಲಿ ಕಳೆದ ಐದು ಬಾರಿಯ ಗೆಲುವಿನ ಲೆಕ್ಕಾಚಾರವನ್ನ ನೋಡೋದಾದ್ರೆ ಕಳೆದ ಐದು ಬಾರಿಯ ಈ ವಿಧಾನಸಭಾ ಕ್ಷೇತ್ರವನ್ನ ಗೆದ್ದಿರುವಂತವರು ಜಮೀರ್ ಅಹಮದ್ ಅವರು. ಎರಡ್ ಸಾವಿರದ ನಾಲ್ಕರಿಂದ ಸತತವಾಗಿ ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೂ ಕೂಡ ಜಮೀರ್ ಅಹಮದ್ ಅವರು ಈ ಕ್ಷೇತ್ರದಲ್ಲಿ ಗೆಲುವನ್ನ ಪಡ್ಕೊಂಡು ಬಂದಿದ್ದಾರೆ. ಹಾಗಾದ್ರೆ ಈ ಒಂದು ಅವರ ಗೆಲುವಿನ ಗುಟ್ಟೇನು, ಜನರ ಅಭಿಪ್ರಾಯ ಏನಿದೆ ಈ ಕ್ಷೇತ್ರದಲ್ಲಿ, ಅಭಿವೃದ್ಧಿ ಕೆಲಸಗಳೆಲ್ಲವೂ ಆಗ್ತಾ ಇದೆಯಾ, ಶಾಸಕರ ಬಗ್ಗೆ ಏನ್ ಅಭಿಪ್ರಾಯ ಇದೆ, ಎಲ್ಲವನ್ನ ತಿಳಿದುಕೊಳ್ಳೋಣ. ಬನ್ನಿ, ಜನಾಭಿಪ್ರಾಯವನ್ನ ಸಂಗ್ರಹಿಸೋಣ. ಸರ್ ನಮಸ್ತೆ, ತಮ್ಮ ಹೆಸರು?
ಜಗದೀಶ್ ಅಂತ.
ಓಕೆ, ಏನ್ ಹೇಳ್ತೀರಾ ಈ ಒಂದು Chamarajpet ಕ್ಷೇತ್ರದ ಬಗ್ಗೆ? ಅಭಿವೃದ್ಧಿ ಕೆಲಸಗಳು ಆಗ್ತಿದ್ಯಾ, ಏನ್ ಹೇಳ್ತೀರಾ?
ಅಭಿವೃದ್ಧಿ ಕೆಲಸಗಳು ಇವರು ನಾಲ್ಕು ಸಲ ಎಮ್ ಎಲ್ ಎ ಆಗಿ ಅಭಿವೃದ್ಧಿ ಕೆಲಸ ಮುಂಚೆನೆ ಮಾಡಬೇಕಾಗಿತ್ತು.
ಐದ್ ಸರಿ ಸರ್ ಟೋಟಲ್.
ಐದು ಸಲ ಎಮ್ ಎಲ್ ಎ ಆಗಿ ಇವಾಗ ಅಭಿವೃದ್ಧಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಮಳೆಗಾಲದಲ್ಲಿ ಎಲ್ಲ ರೋಡ್ಗಳನ್ನೆಲ್ಲ ಅಗದಿ
ಹ್ಮ್ ಹ್ಮ್
ಜನ ಓಡಾಡ್ದಿರೋ ಥರ ಗಾಡಿಗಳಲ್ಲಿ ಬಿದ್ದು ಆಕ್ಸಿಡೆಂಟ್ ಆಗೋ ಥರ ಮಾಡಿದ್ದಾರೆ.
ಹ್ಮ್ ಓಕೆ,
ಅಭಿವೃದ್ಧಿ ಹೆಸರಲ್ಲಿ ಇನ್ನ ಕಳಪೆ ಕಾಮಗಾರಿಗಳನ್ನ ಮಾಡ್ತಾ ಇದ್ದಾರೆ.
ಕಳಪೆ ಕಾಮಗಾರಿ ಆಗ್ತಿದೆ.
ಹೌದು.
ಓಕೆ, ಇಷ್ಟು ಬಾರಿ ಅಂದ್ರೆ ಸತತ ಐದು ಬಾರಿ ಗೆಲ್ಸಿದ್ರಿ ಒಂದು ಒಬ್ಬರನ್ನೇ, ಓಕೆನಾ? ಸೊ ಇಲ್ಲಿ ಒಂದಷ್ಟು ಅವರಿಂದ ಕೆಲಸಗಳು ಆಗಿದ್ರೆ ಅಥವಾ ಅವ್ರ ಜನಪರವಾಗಿ ಇದ್ರೆ ತಾನೇ ಈ ರೀತಿಯಾಗಿ ಎಲೆಕ್ಟ್ ಆಗೋಕ್ ಸಾಧ್ಯ. ಸೊ ಐದು ಬಾರಿ ಕೂಡ ಎಲೆಕ್ಟ್ ಆಗಿದ್ದಾರೆ, ಏನ್ ಹೇಳ್ತೀರಿ?
ಇಲ್ಲಿ ವೋಟಿಂಗ್ ಪರ್ಸೆಂಟೇಜು ಕರೆಕ್ಟಾಗಿ ಆಗ್ತಾ ಇಲ್ಲ.
Okay,
Forty five to fifty percent voting ಆಗ್ತಾ ಇದೆ.
ಹ್ಮ್
ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆತಾದ್ರೆ ಅದು ಡಿಫ್ರೆನ್ಸ್ ಬರೋ ಚಾನ್ಸಸ್ ಇರ್ತಾ ಇತ್ತು. ಹಾಗಾಗಿ ವೋಟಿಂಗ್ ಪರ್ಸೆಂಟ್ ಇಲ್ಲ. ಆಮೇಲೆ ವೋಟಿಂಗ್ ಪರ್ಸೆಂಟ್ ಇಲ್ಲ ಅಂತಂದ್ರೆ ಇಲ್ಲಿ ಏನ್ ಲಿಸ್ಟ್ಗಳಿದೆ ಅದು ಸರಿಯಾಗಿ ಮೇಂಟೈನ್ ಮಾಡಿಲ್ಲ ಬಿ ಬಿ ಎಂ ಪಿ ಅವರು.
ಯಾಕಾಗಿ ವೋಟಿಂಗ್ ಪರ್ಸೆಂಟ್ ಕಡಿಮೆ?
ಹಂಗಾಗಿ ಇದು ಸಮಸ್ಯೆ ಆಗಿದೆ.
ಓಕೆ, ಆ ಕಾರಣದಿಂದನೂ ಡಿಫರೆನ್ಸ್ ಆಗ್ತಾ ಇದೆ.
ಹೌದೌದು ಹೌದು ಹೌದು ಹೌದು.
ಓಕೆ, ಸೊ ಒಟ್ಟಾರೆಯಾಗಿ ಆ ಇಷ್ಟು ಬಾರಿ ಅವ್ರು ಗೆದ್ದಿರೋ ಗೆದ್ದಿರುವಂತದ್ದು ಕಳೆದ ಬಾರಿ ಎಲ್ಲ ತೆಗೆದು ತೆಗೆದುಕೊಂಡ್ರೆ ಒಟ್ಟಾರೆಯಾಗಿ ಇಷ್ಟು ವರ್ಷಗಳಿಂದ ಅವ್ರು ಕೆಲಸ ಮಾಡ್ತಿದಾರ ಇಲ್ವಾ ಅಂತ?
ಕೆಲಸ ಅಷ್ಟು ಇದ್ರ ಮಟ್ಟಿಗೆ ಮಾಡ್ತಾ ಇಲ್ಲ.
ಹ್ಮ್
ಹೌದು, ಅಷ್ಟು ಒಟ್ಟಾರೆಯಾಗಿ ಅಷ್ಟು ಮಟ್ಟಿಗೆ ಕೆಲಸ ನಡೀತಾ ಇಲ್ಲ.
ಒಟ್ಟಾರೆ
ಇವಾಗ ಅಭಿವೃದ್ಧಿ ಹೆಸರಲ್ಲಿ ಎಲ್ಲ ರೋಡ್ಗಳನ್ನೆಲ್ಲ ಅಗದಿ ಎಲ್ಲ ಅದನ್ನ ಹಾಳು ಮಾಡಿದ್ದಾರೆ.
ನಿಮ್ ಪ್ರಕಾರ ಕ್ಷೇತ್ರದಲ್ಲಿ ಬಾಕಿ ಇರುವಂತ ಕೆಲಸಗಳು ಸರ್, ಏನೆಲ್ಲ ಕೆಲಸಗಳಾಗ್ಬೇಕು?
ಸರ್, ಸುಮಾರಿದೆ. ಆರೋಗ್ಯ ವಿಷಯದಲ್ಲಾಗ್ಲಿ, ಎಜುಕೇಶನ್ ವಿಷಯದಲ್ಲಾಗ್ಲಿ, ಆ ಥರ ಯಾವುದೇ ಹೊಸ ಹೊಸ ಕ- ಇದನ್ನ ತಗೊಂಡ್ಬಂದಿಲ್ಲ.
ರಸ್ತೆ ಚರಂಡಿಗಳ ವ್ಯವಸ್ಥೆ
ಅದೇ ರಚೆ ಇವಾಗ ನೋಡಿದಿರಲ್ಲ ನೀವೇ, ಎಲ್ಲ ಸರ್ವೆ ಮಾಡಿರ್ಬೇಕು ಆಗ್ತಿದೆ, ಬಟ್ ಅದು ತುಂಬಾ ಕ- ಇದಾಗಿದೆ.
ಅಲ್ಲ ಆಗ್ತಿದೆ, ಬಟ್ ನಿಮ್ ನಿಮ್ ಪ್ರಕಾರ ಹ್ಮ್
ಅಂದ್ರೆ ಮ- ಜನಗಳಿಗೆ ಅನುಕೂಲ ಆಗೋ ತರದ್ದು ಏನು ಮಾಡ್ತಾ ಇಲ್ಲ ಇವರು.
ಓಕೆ, ಕಸದ ಸಮಸ್ಯೆ ಏನಾದ್ರು ಇದೆಯಾ?
ತುಂಬಾ ಇದೆ, ತುಂಬಾ ಇದೆ.
ಹ್ಮ್
ನೀವೇನು ಹಂಗೆ ಎಲ್ಲ ಸರ್ವೆ ಮಾಡ್ಕೊಂಡು ಹೋದ್ರೆ ನಿಮ್ಗೆ ಅಲ್ಲಲ್ಲಲ್ಲೇ ಸಿಗುತ್ತೆ ಕಸಗಳು.
ಓಕೆ
ಅದನ್ನ ಆ, ಸಾಕಷ್ಟು ಇದರಲ್ಲಿ ಮೇಂಟೈನ್ ಮಾಡಿಲ್ಲ ಅವರು.
ಸರ್ ನಮಸ್ತೆ, ತಮ್ಮ ಹೆಸರು?
ಪಾಂಡ್ಯನಿಂದ
ಓಕೆ, ತಾವು Chamarajpet ಕ್ಷೇತ್ರದವರು.
Chamarajpet.
ಓಕೆ, ಈ ಕ್ಷೇತ್ರದಲ್ಲಿ ಈಗ ಸಾಕಷ್ಟು ಕೆಲಸಗಳು ನಡೀತಾ ಇದೆ, ಆದ್ರೆ ಒಟ್ಟಾರೆಯಾಗಿ ಈ ಒಂದು Chamarajpet ಕ್ಷೇತ್ರದ ಬಗ್ಗೆ ಏನ್ ಹೇಳ್ತೀರಾ? ಅಭಿವೃದ್ಧಿ ಕೆಲಸಗಳು ಆಗ್ತಿದ್ಯಾ ಇಲ್ಲಿ, ಏನ್ ಕತೆ?
ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಬೇಕಾಯ್ತು, ಆಗ್ತಾ ಇದೆ, ಬಟ್ ತುಂಬಾ ಸ್ಲೋ ನಡೀತಾ ಇದೆ.
ಹ್ಮ್ ಹ್ಮ್
ಈಗ ನೀವು ತಮ್ಮ ಮುಂದೆನೆ ನೋಡಿ, ಕ್ಯಾಮ್ರಾ ಆ ಕಡೆ ತೋರಿಸಿ, ಟೂ ವೀಲರ್ ಫೋರ್ ವೀಲರ್ ಜನ ಓಡಾಡಕ್ಕಾಗಲ್ಲ, ಪಕ್ಕದಲ್ಲಿ ಸ್ಕೂಲ್ ಇದೆ, ಎಲ್ಲ ತೊಂದರೆ ಆಗ್ತಾ ಇದೆ.
ಓಕೆ, ಹೌದೌದು. ಹ್ಮ್ ನಾನು ನೋಡಿ ತಗೊಂಡಿದ್ದೀವಿ. ಹ್ಮ್ ಓಕೆ
ಇದು ಯಾಕೆಂದ್ರೆ ಶುರುವಾಗಿ ಎರಡು ತಿಂಗಳ ಮೇಲೆ ಆಯ್ತು, ಇನ್ನು ಇವತ್ತು ಎರಡು ದಿವಸ ನೀರು ಬರ್ತಾ ಇಲ್ಲ.
ಹ್ಮ್ ಹ್ಮ್
ಕೆಲಸ ಮಾಡ್ತಾ ಇದ್ದಾರೆ, ಕೆಲಸ ಮಾಡಲ್ಲ ಅಂತ ಹೇಳಲ್ಲ, ಬಟ್ ಆ ಕೆಲಸ ಕರೆಕ್ಟಾಗಿ ನಡೀತಾ ಇಲ್ಲ, ಕ್ವಿಕ್ ಆಕ್ಷನ್ ಇಲ್ಲ, ನಡೀತಾ ಇದೆ. ಅವ್ರ ಪಾಟ್ಗೆ ಅವ್ರು ಮಾಡ್ತಾ ಇರ್ತಾರೆ ಬಿಟ್ಟು ಜನ ಬಗ್ಗೆ ಯೋಚನೆ ಮಾಡಿ ಇಮಿಡಿಯೇಟ್ ರಿಯಾಕ್ಷನ್ ಇಲ್ಲ.
ಹ್ಮ್ ಓಕೆ
ಅದು ಇಮಿಡಿಯೇಟ್ ಮಾಡಿ ಕೊಡ್ಬೇಕು. ಮತ್ ಬೇರೆ ಒಂದು ಇನ್ಫ್ರಾಸ್ಟ್ರಕ್ಚರ್ ಮುಂಚೆ ಫಂಡ್ ಇಲ್ಲ ಅಂತ ಹೇಳಿದ್ರು ಗೌರ್ಮೆಂಟ್, ಈಗ ಫಂಡ್ ಬಂತು ಅಂತ ಹೇಳಿದ್ರು, ಫಂಡ್ ಬಂದ್ರೂ ಆಕ್ಷನ್ ಇಲ್ಲ, ಬೇರೆ ನಡೀತಾ ಇದೆ. ಆಕ್ಷನ್ ಅಂತ ತೋರಿಸ್ತಾರೆ, ಆಕ್ಷನ್ ಪ್ರಾಪರ್ ನಡೀತಾ ಇಲ್ಲ.
ಹ್ಮ್ ಓಕೆ, ಹಾಗಾದ್ರೆ ಪ್ರಾಪರ್ ಆಗಿ ವರ್ಕ್ ನಡೀತಿಲ್ಲ ಅಂತೀರಾ ಅಥವಾ ಏನ್?
ವರ್ಕ್ ನಡೀತಾ ಇದೆ, slow progress, very slow, dead slow progress ಆಗ್ತಾ ಇದೆ.
hmm ಹ್ಮ್
ಜಮೀರ್ ಅಹಮದ್ ಇರ್ಲಿ, ನಮ್ಮ ಸಿದ್ದರಾಮಯ್ಯ ಅವರು ಸಿ ಎಂ ಇರ್ಲಿ, ಡೆಪ್ಟಿ ಸಿ ಎಂ ಇರ್ಲಿ, ಪ್ರೈಮ್ ಮಿನಿಸ್ಟರ್ ಇರ್ಲಿ, ಇನ್ನು ಎಷ್ಟು ಜನ ಇದನ್ನೇ ಹೇಳ್ತಾ ಇದ್ರ, ನೈನ್ಟೀನ್ ಫಾರ್ಟಿ ಸೆವೆನ್ ಅವ್ರು ಮಾಡಿಲ್ಲ ಇವ್ರು ಮಾಡಿಲ್ಲ, ಮಾಡೋರು ಮುಂದೆ ಮಾಡ್ಬೇಕಲ್ವಾ, ಮಾಡಿ ತೋರಿಸ್ಬೇಕಲ್ವಾ.
ಹ್ಮ್
ಹಿಂದೆ ಹಿಂದೆ ಇನ್ನು ಹತ್ತು ವರ್ಷ ಹಿಂದೆ ತಗೊಂಡೋಗಿ ಅವ್ರು ಮಾಡಿಲ್ಲ ಇವರು ಮಾಡಿಲ್ಲ, ಈಗ ಮಾಡೋರು ಕರೆಕ್ಟಾಗಿ ಮಾಡ್ಬೇಕಾ ಇಲ್ವಾ? ಐದು ವರ್ಷ
ಅಲ್ಲ, ಇಲ್ಲಿ ಬೇರೆ ಬದಲಾವಣೆ ಆಗಿಲ್ಲ ಸರ್, ಅದಕ್ಕೆ ನಾನು ತಮಗೆ ಹೇಳ್ತಾ ಇರೋದು.
ಏನು ಚೇಂಜ್ ಆಯ ಸರ್?
ಬದಲ ಅಲ್ಲಲ್ಲ ಬದಲಾವಣೆ ಆಗಿಲ್ಲ ಅಂದ್ರೆ ಕಳೆದ ಐದು ಬಾರಿ ಕೂಡ, ಓ ಕಳೆದ ಸಾರಿ ಯಾರೋ ಒಬ್ರು ಶಾಸಕರಿದ್ರು ಅವ್ರು ಮಾಡಿಲ್ಲ ಅನ್ನೋದಲ್ಲ, ಕಳೆದ ಬಾರಿ, ಅದಕ್ಕಿಂತ ಹಿಂದಿನ ಬಾರಿ, ಅದಕ್ಕಿಂತ ಹಿಂದಿನ ಬಾರಿ, ಒಟ್ಟು ಐದು ಬಾರಿಯೂ ಕೂಡ ಜಮೀರ್ ಅಹ್ಮದ್ ಅವರು ಶಾಸಕರಿದ್ದಾರೆ, ಅವರು ಈಗ ಸಚಿವರು ಕೂಡ ಇದ್ದಾರೆ. ಸೊ ಆ ಆ ನಿಟ್ಟಿನಲ್ಲಿ ಕೇಳ್ತಾ ಇರುವಂತದ್ದು.
ಸರ್ ಇದು ಪೂರ್ತಿ ಕರ್ನಾಟಕ ಪೂರ್ತಿ ಇದೇ ನಡೀತಾ ಇದೆ, ನಮ್ಮ ಶಾಸನ ಇಲ್ಲ, ಎಲ್ಲ ಕಡೆ ನೋಡಿ.
ಹ್ಮ್ ಹ್ಮ್
ಐದು ವರ್ಷದ ಆಗಿಲ್ಲ, ಹತ್ತು ವರ್ಷ ಆಗಿಲ್ಲ, ಇಪ್ಪತ್ತು ವರ್ಷ ಆಗಿಲ್ಲ, ಮೂವತ್ತು ವರ್ಷ ಆಗಿಲ್ಲ, ಇದೆಲ್ಲ ಬೇಕಾ ಇಲ್ಲ.
ಹ್ಮ್
ಈಗ ಶಾರ್ಟ್ ಟರ್ಮ್ ಫಂಡ್ ರಿಲೀಸ್ ಆಗಿದೆ ಅಂತ ಹೇಳ್ತಾರೆ.
ಹ್ಮ್
ಇದು ಸ್ಮಾರ್ಟ್ ಸಿಟಿ ರೋಡ್ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿದ್ದಾರೆ.
ಓಕೆ ಹ್ಮ್
ಸ್ಯಾಂಕ್ಷನ್ ಆಗಿ ಎರಡು ವರ್ಷ ಆಯ್ತು, ಶುರು ಮಾಡಿ ಮೂರು ತಿಂಗಳಾಯ್ತು, ಇನ್ನು ಏನ್ ನಡೀತಾ ಇದೆ?
ಹ್ಮ್
ಇಲ್ಲೇ ಒಂದು ಗಾಡಿ ಓಡ್ಸಕ್ಕಾಗಲ್ಲ, ಹೋಗ್ತಾ ಇಲ್ಲ, ಫುಟ್ಪಾತ್ ಎಲ್ಲ ಕಿತ್ಕೊಟ್ಟಿದ್ದಾರೆ, ಸೆಂಟ್ರಲ್ ಇರೋ ಡ್ರೈನೇಜ್ ತಗೊಂಡು ಸೈಡ್ ಹಾಕಿದ್ದಾರೆ.
ಹ್ಮ್
ಈಗ ಸೈಡ್ ಇರೋ ಇದು ಮೋರಿನ ತಗೊಂಡು ಸೆಂಟ್ರಲ್ ಹಾಕಿದೆ. ಇಷ್ಟೇ ನಮ್ಮ ಪ್ರಕಾರ ನಡೆಯುತ್ತೆ, ಏನಿಲ್ಲ, ಕ್ವಿಕ್ ಆಕ್ಷನ್ ಇಲ್ಲ, ಇಮಿಡಿಯೇಟ್ ಮಾಡ್ತಾ ಇಲ್ಲ, ಮಾಡ್ತಾ ಇದ್ದಾರೆ ನಿಧಾನ, ಅವ್ರು ಹೆಂಗ್ ಮಾಡ್ತಾರೋ ಮಾಡ್ತಾ ಇದ್ದಾರೆ ಅಷ್ಟೇ ಬಿಟ್ಟು ಇವರು ಇನ್ನೊಂದು ಒಂದು ಆರು ತಿಂಗಳು ಮುಗಿಸ್ಕೊಡ್ತೀವಿ, ಮೂರು ತಿಂಗಳು ಮುಗಿಸ್ಕೊಡ್ತೀವಿ ಅನ್ನೋದು ಮಾತಿಲ್ಲ. ಯಾರ ಹತ್ರನೂ ಅದು ಬರ್ತಾ ಇಲ್ಲ. ಮಾಡ್ತೀವಿ,
ಸರ್ ಬೇರೆ ಸಮಸ್ಯೆ, ಕಸದ ಸಮಸ್ಯೆ ಇದೆಯಾ?
ಎಲ್ಲಾ ಸಂಸ್ಥೆನೂ ಇದೆ, ಯಾವ್ದು ಇನ್ನೂ ಸರಿಯಾಗಿಲ್ಲ.
ಹಾ,
ಇದು ಸರಿ ಆಗ್ಬೇಕಂದ್ರೆ ಫಸ್ಟ್ ಅವರು ಕಾರ್ಯಕರ್ತವರು, ಈ ಪಾಲಿಟಿಕ್ಸ್ ಇರೋರು ಮುಂದೆ ಬಂದು ನಿಂತ್ಕೊಂಡು ಮಾಡ್ಬೇಕು.
ಓಕೆ
ಎಲೆಕ್ಷನ್ಗೆ ಓಟು ತಗೊಳಕ್ ಬರ್ತಾರೆ, ಆಮೇಲೆ ಯಾರು ಮುಖ ಬಂದು ಬರ್ತದೆ, ಎಲ್ಲೋ ಒಂದ್ ಕಡೆ ಫಂಕ್ಷನ್ಸ್ ಅಲ್ಲೇ ಅಲ್ಲೇ ಒಂದು ಜನಸಂಖ್ಯೆ ಮಾಡ್ಬಿಟ್ಟು ಎಂಟ್ರಿ ಕೊಡ್ತಾರೆ ಬಿಟ್ಟು ಏನ್ ಕೆಲಸ ಮಾಡ್ತಾರೆ ಕೇಳಿದ್ರೆ ಕಾಂಗ್ರೆಸ್ ಅವ್ರು ಕೇಳಿದ್ರೆ ನಮ್ಗೆ ಓಟ್ ಹಾಕಿಲ್ಲ ಅಂತ ಹೇಳ್ತಾರೆ.
ಓಕೆ,
ಪರ್ಟಿಕ್ಯುಲರ್ ಈ ಸಿರ್ಸಿ ರೋಡ್ ಇರುತ್ತಲ್ವಾ, ಎರಡು ಕಡೆನೂ ಹೇಳ್ತಾ ಇದ್ದಾರೆ ನಮ್ಗೆ ಓಟ್ ಹಾಕಿಲ್ಲ ಓಟ್ ಹಾಕಿಲ್ಲ ಅಂತ. ಮತ್ತೆ ಯಾರಿಗಿಲ್ಲ ಇರೋರ್ಲ ಓಟ್ ಹಾಕಿದ್ರೆ? ಈ ಸಿರ್ಸಿ ರೋಡ್ Chamarajpet ಸೇರ್ತಾ ಇಲ್ಲ, ಇದು ಸೆಪರೇಟ್ ರೋಡ್ ಅಂತ ಅರ್ಥ ಆಗ್ತಾ ಇಲ್ಲ. Chamarajpet ಅಂತ ಹೇಳ್ತಾರೆ first second third fourth fifth main. ಈ ಸಿರ್ಸಿ ರೋಡ್ ಲೆಕ್ಕ ಇಲ್ಲ ಸರ್. ಸಿರ್ಸಿ ರೋಡ್ ಯಾವಾಗ ಸೇರುತ್ತಂದ ಇಬ್ಬರು ಕಾನ್ಸಂಟ್ರೇಷನ್ ಇಲ್ಲ. ಯಾರು ಕೇಳಿ ಒಂದು ಕೌನ್ಸಿಲರ್ ಇದು ಯಾವ ಹೇಳಿದ್ರು ಅವ್ರದ್ದು ಐದು ವರ್ಷ ಮುಗೀತು, ಅವ್ರದ್ದು ಪವರ್ ಇಲ್ಲ ಅಂತ ಹೇಳ್ತಾರೆ, ಎಮ್ ಎಲ್ ಎ ಇದೆ ಅಂತ ಹೇಳ್ತಾರೆ. ಈ ಕಡೆ ಬರ್ತಾ ಇಲ್ಲ ಅಲ್ವಾ, ಓಟು ಕೆಳಗೆ ಬರ್ತಾ ಇದ್ದಾರೆ. ನಮ್ಮ ಕುಮಾರಸ್ವಾಮಿ ಅವರು ಈ ರೋಡ್ಲೇ ಬಂದ್ರು, ಓಟು ಕೇಳಿದ್ರೆ ಎಲೆಕ್ಟ್ ಮಾಡೋದು ನಮ್ ಡ್ಯೂಟಿ.
ನೀವು ನೋಡಿ ಎಲೆಕ್ಟ್ ಮಾಡ್ಬೇಕು ಸರ್.
ಬಟ್ ನಾವು ಒಂದು ರೋಡ್ ಅವರು ಮಾತ್ರ ಓಟ್ ಹಾಕಿದ್ರೆ ಎಮ್ ಎಲ್ ಎ ಬಂದ್ಬಿಡ್ತಾರ?
ಹ್ಮ್, ಅದು ಸರಿನೇ.
ಆಗುತ್ತಾ? ಆಗಲ್ಲ ಅಲ್ವಾ? ಈ ರೋಡ್ಲೆ ಇರೋರು ಎಲ್ಲಾರು ಸೇರಿ ಓಟ್ ಹಾಕಿದ್ದಾರೆ, ಯಾರೋ ಒಬ್ರಿಗೆ ಹಾಕಿದ್ದಾರೆ, ಇಲ್ಲ ಯಾರೋ ಫಿಫ್ಟಿ ಫಿಫ್ಟಿ ಹಾಕಿರ್ತಾರೆ. ಎಲ್ಲಾರು ಹೇಳೋದೇನಂದ್ರೆ ನಮ್ಗೆ ಓಟ್ ಹಾಕಿಲ್ಲ, ಸಿರ್ಸಿ ರೋಡ್ ಅವರು ಓಟ್ ಹಾಕಿಲ್ಲ, ಸಿರ್ಸಿ ರೋಡ್ ಯಾರು ಓಟ್ ಹಾಕಿಲ್ಲ, ಯಾರಿಗೋ ಒಬ್ರು ಹಾಕಿರ್ಬೇಕಲ್ವಾ?
ಹ್ಮ್ ಹ್ಮ್ ಹೌದು.
ಮತ್ತೆ ಏನ್ ಈ ಸಮಸ್ಯೆ ಬರ್ತಾ ಇದೆ? ಯಾರ ಹತ್ರ ಏನ್ ಕಂಪ್ಲೇಂಟ್ ಮಾಡಿದ್ರು
ಏನ್ ಮತದಾರರೇ ಅಲ್ವಾ ಸಿರ್ಸಿ ರೋಡ್ ಅವರು ಹಾಗಿದ್ರೆ ಅನ್ನೋದೊಂದು ಪ್ರಶ್ನೆ ನಿಮ್ಗೆ.
ಅಲ್ಲ ಅಲ್ಲ, ನಾವು ಸೆಂಟ್ರಲ್ ಗೌರ್ಮೆಂಟ್ ಇಲ್ಲ, ಸ್ಟೇಟ್ ಗೌರ್ಮೆಂಟ್ ಇಲ್ಲ, ಎಂ ಪಿಗೆ ಓಟ್ ಹಾಕಿ ಎಮ್ ಎಲ್ ಎ ಹಾಕಿದಂಗೆ ಲೆಕ್ಕ ಬರ್ತಾ ಇದೆ. ಎಲ್ಲಿಗೆ ಹೋದ್ರು ಈ ಮಾತು ಬರ್ತದೆ. ಸಿರ್ಸಿ ರೋಡ್ ಅಂದ್ರೆ ಈ ಪ ಇವ್ರಿಗೆ ಹಾಕಿಲ್ಲ, ಅವ್ರಿಗೆ ಹಾಕಿಲ್ಲ, ಮತ್ತೆ ಯಾರಿಗೆ ಹಾಕಿದ್ರೆ ಅಂತ ಗೊತ್ತಿಲ್ಲ. ಓಟ್ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಓಟ್ ಆಗಿದೆ, ಅದು ಮಾತ್ರ ಗೊತ್ತಿದೆ.
ಒಟ್ಟಾರೆ ಕಡೆಗಣಿಸ್ತಾ ಇದ್ದಾರೆ ಹಾಗಿದ್ರೆ.
ಹಾ.
ಸರ್ ನಮಸ್ತೆ, ತಮ್ಮ ಹೆಸರು?
ಪುಟ್ಟರಾಜು ಅಂತ.
ಓಕೆ, ಈಗ ತಾವು Chamarajpet ಕ್ಷೇತ್ರದವರು ಅಲ್ವಾ? ಇಲ್ಲಿ ನಿವಾಸಿಯಾಗಿ ಇಲ್ಲಿನ ಸಮಸ್ಯೆಗಳಿರ್ಬೋದು ಅಥವಾ ಅಭಿವೃದ್ಧಿ ಕೆಲಸಗಳು ಆಗ್ತಿದ್ಯಾ ಅನ್ನುವಂತ ವಿಚಾರ ಏನ್ ಹೇಳ್ತೀರಿ ಈ ಬಗ್ಗೆ?
ಸರ್, ಇದ್ರ ಬಗ್ಗೆ ಏನು ಮಾತಾಡಕ್ಕಾಗಲ್ಲ ಸರ್. ಒಂದು ಮಾತಾಡ್ದೆ ಒಂದು ಬೆಳ್ಕೊಂಡು ಹೋಗ್ತದೆ, ಸುಮ್ಮನೆ ಏನಷ್ಟು ಹಾಕೋದು ಅವಲ್ಲ, ಇವರು ಸ್ಟೇಟ್ಮೆಂಟ್ ಕೊಟ್ರು, ಅದು ಕೊಟ್ರು, ಇದು ಕೊಟ್ರು ಅಂತ.
ಹ್ಮ್, ಯಾಕಾಗಿ? ಹ್ಮ್,
ಅದ್ರ ಬಗ್ಗೆ ಮಾತಾಡ ಮಾತಾಡ್ದಿರೋದೇ ಒಳ್ಳೇದು. ನೀವೇ ನೋಡ್ಕೊಬಿಡಿ ಎಲ್ಲ ಏನೋ ನಡೀತಾ ಇದೆ ಎಲ್ಲ ಕೆಲಸಗಳನ್ನು.
ಅಗೇನೆಸ್ಟ್ ಅಲ್ಲ ಸರ್, ಈಗ ಮತದಾರರಾಗಿ ಏನು ಈ ರೀತಿಯಾಗಿ ವಿಚಾರವನ್ನ ಅಭಿಪ್ರಾಯವನ್ನ ಹಂಚ್ಕೊಳ್ಳೋದು ನಿಮ್ಮ ಹಕ್ಕು ಅದು.
ಅಭಿಪ್ರಾಯ ಹೊಚ್ಕೊಂಡೆ, ಒಂದ್ ಹೇಳಿದೆ ಒಂದು ಇದಾಗ್ತದೆ, ನಾವ್ ಇವ್ರು ಹೇಳಿದ ಹಂಗೆ ಹೇಳಿದ್ರು ಅಂತ.
ಹ್ಮ್
ಅದು ನೀವೇ ಕಣ್ಣಲ್ಲಿ ನೋಡ್ಬಿಟ್ರೆ ಏನೋ ಸಿಚುವೇಶನ್ನ ನಿಮ್ಗೆ ಅರ್ಥ ಆಗ್ತದನ್ನ.
ಸರ್, ನಾವು ತಗೊಳ್ಳೋ ಹ್ಮ್ ಹ್ಮ್ ನೀವು ಏನ್ ಹೇಳ್ತೀರಾ ಒಟ್ಟಾರೆಯಾಗಿ?
ನಾವ್ ಹೇಳೋದೇ ಬೇಕಿಲ್ಲ ಅದನ್ನ.
ಅಂದ್ರೆ
ಸರ್, ನಾನು ನಮ್ಮ Chamarajpet ಬೇಕಿದ್ರೆ ನೀರು ಬೇಕು, ಸ್ಯಾನಿಟರಿ ಕೆಲಸ ಬೇಕು, ರೋಡ್ ಬೇಕು. ಜನ ಇನ್ನೇನು ಕೇಳಲ್ಲ.
ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಬೇಕಾದ್ರೆ ಯಾರ ತಂದು ದುಡ್ಡು ಕೇಳಲ್ಲ. ಯಾಕಂದ್ರೆ ನಮ್ಮ Chamarajpet ಜನ ಆ ಥರ ಜನಗಳಲ್ಲ, ಯಾರು ಎಲ್ಲ ಒಳ್ಳೆಯವರೇ, ಯಾರು ಕೆಟ್ಟವ್ರು ಯಾರೂ ಇಲ್ಲ. ನಮಗೆ ಬೇಕಾಗಿದ್ದು ನೀರು, ರೋಡು, ಸ್ಯಾನಿಟ್ರಿದು, ಲೈಟಿಂಗ್, ಇಷ್ಟು ಬಿಟ್ಟರೆ ಬೇರೆ ಜನಕ್ಕೆ ಇನ್ನೇನು ಬೇಕಿಲ್ಲ ಸರ್. ಅದು ನಾನು ಹೇಳೋದು.
ಹಾಗಿದ್ರೆ ಇದು ಯಾವುದು ಕೂಡ ಸರಿಯಾಗಿ ಆಗ್ತಾ ಇಲ್ಲ, ಎಲ್ಲಾ ಕೆಲಸಗಳು ಕೂಡ ಹಿನ್ನಡೆಯಲ್ಲಿದೆ ಅಂತೀರಾ?
ಇನ್ನೇ ಹಿನ್ನಡೆ ಏನಾಗ್ತಾ ಇಲ್ಲ
ಏನು ಆಗ್ತಿಲ್ಲ ಹಾಗಿದ್ರೆ. ಕಳೆದ ಐದು ಬಾರಿ ಕೂಡ ಗಮನಿಸಿದ್ರೆ ವಿಧಾನಸಭಾ ಕ್ಷೇತ್ರವನ್ನ ಜಮೀರ್ ಅಹಮದ್ ಅವರು ಗೆಲುವನ್ನು ಸಾಧಿಸ್ಕೊಂಡು ಬಂದಿರುವಂತದ್ದು. ಸೋಲಿಲ್ಲದ ಸರ್ದಾರ ಅವರನ್ನ, ಸೋಲಿಲ್ಲದ ಸರ್ದಾರ ಅವ್ರನ್ನ ಸೋಲಿಸ್ತಾನೆ ಇಲ್ಲ ಇಲ್ಲಿ ಜನ ಅಂತಂದ್ರೆ ಎಲ್ಲ ಜನಪರವಾದಂತ ಕೆಲಸ ಇದ್ರೆ ಮಾತ್ರ ಗೆಲ್ಲೋಕ್ ಸಾಧ್ಯ. ಮತ್ತೆ ಈ ರೀತಿಯಾದಂತ ಕೆಲಸಗಳೆಲ್ಲ ಬಾಕಿ ಇದೆ ಅಂತ ಹೇಳ್ತಾ ಇದ್ದೀರಾ?
ಸರ್. ಇದೆಲ್ಲ ಬಾಕಿ ಇದೆ ಸರ್. ಅವ್ರಿಗೆ ನಾನು ಮಾತಾಡೋದು ಯಾಕಂದರೆ ನಾನು ಜೆ ಡಿ ಎಸ್ ಮಾತಾಡಿದ್ರೆ ಇದೊಂಥರ ಪ್ರಾಬ್ಲಮ್ ಆಗ್ತದೆ.
ಹ್ಮ್
ನಮ್ಮ ಮಾತಾಡ್ತಿರೋದು ಒಳ್ಳೇದು ಇದ್ರ ಬಗ್ಗೆ. ಯಾಕೆ ಜನಕ್ಕೆ ಗೊತ್ತಾಗ್ತದೆ ಏನು ಯಾವ ಥರ ಗೆಲ್ತಾರೆ, ಯಾವ ಇದರಿಂದ ಗೊತ್ತಾರೆ, ಯಾವ ಜನಾಂಗದಿಂದ ಬರ್ತಾರಂತ. ಇವಾಗ ಇದು ಇದೊಂದು ಮಾಡ್ತಾವ್ರೆ, ಏನೋ ಜಾತಿ ಇದು ಮಾಡ್ತಾವ್ರೆ.
ಜಾತಿಗಣ
I am Christian ನಾನು ಹೇಳ್ತಾ ಇರೋದಲ್ಲಿ. ಇವಾಗ ಮುಸ್ಲಿಂ ಅವರು ಒಗ್ಗಟ್ಟಿದೆ, ನಮ್ಮಲ್ಲಿ ಒಗ್ಗಟ್ಟಿದೆ. ಆದರೆ ಈ ಇದರಲ್ಲಿ ಇದರಲ್ಲಿ ಸೇರಿಸ್ಬಿಟ್ಟು ನಾವೆಲ್ಲ ಹಿಂದೂಗಳು ಅವ್ರ ಎಲ್ಲ ಜೊತೆಯಲ್ಲೂ ನಾವು ಬೆರ್ತಿದ್ದೀವಿ. ನಾವು ಆ ಜಾತಿ ಈ ಜಾತಿ ಅಂತಲ್ಲ, ಎಲ್ಲ ಹಬ್ಬ ಬಂದು ನಾವು ಆಚರಣೆ ಮಾಡ್ತೀವಿ. ನಮಗೆ ಬೇಕಿರಲಿಲ್ಲ ಏನೋ ಕ್ರಿಶ್ಚಿಯನ್ ಗೌಡ, ಕ್ರಿಶ್ಚಿಯನ್ ಲಿಂಗಾಯತ, ಕ್ರಿಶ್ಚಿಯನ್ ಕುರುಬ, ಇವೆಲ್ಲ ಏನಕ್ಕೆ ಬೇಕಾಯ್ತು?
ಹ್ಮ್ ಹ್ಮ್
ಕ್ರಿಶ್ಚಿಯನ್ ಕ್ರಿಶ್ಚಿಯನ್, ಓ ಹಿಂದೂನೇ ಹಿಂದೂ ಹಿಂದೂನೇ ಅಲ್ವಾ?
ಹೌದು
ನಮ್ಗೆ ಇವೆಲ್ಲ ಬೇಕಿರಲಿಲ್ಲ ಸರ್. ಇವೆಲ್ಲ ನಾವು ಏರಿಯಾದಲ್ಲಿ ಇರ್ಬೇಕಾದ್ರೆ ಒಬ್ಬರು ವಿಶ್ವಾಸ ಒಬ್ರು ನೋಡ್ಕೋಬೇಕು. ಅವ್ರ ಹಬ್ಬ ಬಂದು ನಾವು ಹೋಗ್ತೀವಿ, ಅವ್ರ ಹಬ್ಬ ಬಂದು ನಮಗೆ ಬರ್ತಾರೆ.
ಹೌದು.
ನಾವು ಅಷ್ಟೇ ಸರ್ ಹೇಳೋದು. ಇದು ನಮಗೆ ಬೇಕಿರಲಿಲ್ಲ ಸರ್, ನಮಗೆ ಅನವಶ್ಯಕತೆ ಅದು ಜಾತಿ ಇದ್ರದ್ದೆಲ್ಲ.
ಓಕೆ, ಮತಾಂತರ ಅವ್ರ ಇಷ್ಟ, ಆದ್ರೆ ಈ ರೀತಿಯಾಗಿ ಕ್ರಿಶ್ಚಿಯನ್ ಅಂತ ಏನು ಇರುತ್ತೆ ಅದರ ಎದುರುಗಡೆ ಒಕ್ಕಲಿಗ ಕ್ರಿಶ್ಚಿಯನ್, ಗೌಡ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್ ಅನ್ನೋದು ಬೇಡ ಆಗಿತ್ತು ಅಂತೀರಾ?
ಗೌಡ ಅದು ತಪ್ಪು ಸರ್, ಅದು ತಪ್ಪು, ಅದು ಅದು ಬೇಡ ಸರ್ ನಮಗೆ ಬೇಕಾ.
ಹ್ಮ್
ಅದನ್ನ ಇಷ್ಟು ಏನಕ್ಕೆ ಮಾಡ್ಬೇಕು? ಅದನ್ನ ಬೇಕಿಲ್ಲ ಅದು.
ಓಕೆ,
ನಿಮಗೆ ಓಟ್ಗೋಸ್ಕರ ನೀವೇನು ಬೇಕಾದ್ರೂ ಮಾಡ್ತಾರೆ, ನಮ್ಮ ಬೇಕಿಲ್ಲ.
ಇದು ವೋಟ್ ಪಾಲಿಟಿಕ್ಸ್, ವೋಟ್ ಪಾಲಿಟಿಕ್ಸ್ ಅಂತೀರಾ ಹಾಗಿದ್ರೆ ಇದನ್ನ?
ಹೌದು, ವೋಟ್ ಪಾಲಿಟಿಕ್ಸ್.
ಓಕೆ.
ಸಿದ್ದರಾಮಯ್ಯನವರು ಅವರು ವಕೀಲರು, ನಾನು ವಕೀಲನೇ.
ಹ್ಮ್ ಹ್ಮ್
ನಮ್ಮ ಜೊತೆ ಅವ್ರ ಜೊತೆಯಿಂದ ನಾವು ಬೆಳೆದು ಬಂದಿದ್ದು ಜನತಾ ಪಕ್ಷದಲ್ಲಿ.
ಓಕೆ
ಈಗ ಅವರು ಮೇಲೆ ಕೂತ್ಕೊಂಡವ್ರೆ, ನಾವಿನ್ನು ಕೆಳಗಲ್ಲಿದ್ದೀವಿ. ನಮ್ಮ ಇದು ಅಷ್ಟೇ.
ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಪವಾರ್ ಅಂತ.
ಓಕೆ, ತಾವೀಗ Chamarajpet ಕ್ಷೇತ್ರದ ಇದು ಎಲ್ಲ ವೋಟರ್ ಹೌದಲ್ವಾ?
Chamarajpet ವೋಟರೇ ನಾನು.
ಓಕೆ, ಈ ಕ್ಷೇತ್ರದಲ್ಲಿ ಆಗ್ತಾ ಇರುವಂತಹ ಅಭಿವೃದ್ಧಿ ಕೆಲಸಗಳು ಅಥವಾ ಒಟ್ಟಾರೆಯಾಗಿ ಈ ಕ್ಷೇತ್ರದಲ್ಲಿ ನಡೀತಾ ಇರುವಂತಹ ಒಂದಷ್ಟು ಕೆಲಸಗಳ ಬಗ್ಗೆ ತಮಗೆ ಸಮಾಧಾನ ಇದೆಯಾ?
ಕೆಲಸ
ಏನ್ ಆಗ್ತಾ ಇದೆ ಈ ಕ್ಷೇತ್ರದಲ್ಲಿ?
ಭಾಳ ನಿಧಾನ.
ಓಕೆ.
ನಿಧಾನ ಅಂದರೆ ಇವತ್ತು ಮಾಡೋದು ಮೂರು ತಿಂಗಳಾಯ್ತು. ಇದೆಲ್ಲ ಮ- ನೋಡಿ, ಇಲ್ಲೆಲ್ಲ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಮೂರು ತಿಂಗಳಿಂದ ಮಾಡ್ತಾನೆ ಇದ್ದಾರೆ.
ಓಕೆ, ಕಾಮಗಾರಿ ತುಂಬಾ ನಿಧಾನ ಆಗ್ತಾ ಇದೆ.
ಏನು ಕೆಲಸ ನೀವು ಭಾಳ ನಿಧಾನ. ಹ್ಞೂ ಯಾರೋ ಏರಿಯಾ ಲೀಡ್ರ್ ಬಂದು ನೋಡಿ ನಿಂತ್ಕೊಂಡು ಮಾಡಿಸ್ಬೇಕು.
ಓಕೆ. ಹ್ಮ್ ಹ್ಮ್
ಆಗುತ್ತೆ ಪಾಠ ಕೆಲಸ ಕೆಲಸ ಬೇಜಾನ ಆಗುತ್ತೆ.
ಓಕೆ, ತಮ್ಮ ಕ್ಷೇತ್ರದ ಎಂ ಎಲ್ ಎ ಪ್ರತಿ ಅಂದ್ರೆ ಈಗ ಕಳೆದ ಐದು ಬಾರಿ ಕೂಡ ಅವರೇ ಗೆದ್ದಿರುವಂತದ್ದು. ಸೊ ಸತತವಾಗಿ ಸೋಲಿಲ್ಲದ ಸರ್ದಾರನಾಗಿ ಗೆಲ್ತಾ ಇರುವಂತದ್ದು ಅವರು. ಸೊ ಯಾಕಾಗಿ ಅವ್ರಿಗೆ ಇಷ್ಟೊಂದು ಜನಮನ್ನಣೆ, ಜನಪ್ರೀತಿ ಅಂತ? ಯಾಕೆಂದ್ರೆ ಗೆದ್ಕೊಂಡ್ ಬಂದಿದ್ದಾರೆ, ಆ ಕೆಲಸಗಳ ವಿಚಾರವಾಗಿ ಆಗಿರ್ಬೋದು ಅಥವಾ ಈ ಅಭಿವೃದ್ಧಿ ವಿಚಾರವಾಗಿರ್ಬೋದು, ಅವ್ರ ಕಡೆಯಿಂದ ನಿಮ್ಗೆ ಸಮಾಧಾನ ಇದೆಯಾ? ಅವರು ಹ್ಮ್ ಹ್ಮ್
ಅವರು ಒಂದಷ್ಟು ಜನಕ್ಕೆ ಇಟ್ಕೊಂಡ್ಬಿಟ್ಟವ್ರೆ ವೋಟರ್ಸ್ಗೆ, ಅವರೆಲ್ಲ ಅವ್ರ ಪರನೇ ಕೆಲಸ ಮಾಡೋದು ಅಷ್ಟು.
ಓಕೆ, ಫಿಕ್ಸ್ಡ್ ವೋಟರ್ಸ್ ಇದ್ದಾರೆ ಅಂತ, ಬದಲಾವಣೆ ಆಗಲ್ಲ ಹಂಗಾಗಿ.
ಹಾಂ ಹಾಂ ಆಗಲ್ಲ, ಅವರಿಂದ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ.
ಅವ್ರು ನಿಲ್ಲೋರ್ಗು ಅವ್ರಿಗೆ ಹಂಗಿದ್ರೆ ಗೆಲ್ಲೋದು, ಅವ್ರು ನಿಲ್ಲೋರ್ಗು.
ಏ ಹೇಳಕ ಅವ್ರ ಅದೃಷ್ಟ ಚೆನ್ನಾಗಿದೆ ಇವಾಗ.
ಹ್ಮ್ ಅಲ್ಲ ಸರ್, ಎಲ್ಲ ಇರೋದು ವೋಟರ್ಸ್ ಕೈಯಲ್ಲಿ ಅಲ್ವಾ, ಮತದಾರರ ಕೈಯಲ್ಲಿ.
ಅವ್ರ ಇರೋ
ಯಾರ ಹಣೆ ಬರಬೇಕಾದ್ರೂ ಬರಿಬೋದು ನೀವು.
ಹಾಂ ಮತದಾರ ಚೇಂಜ್ ಮಾಡ್ಬೋದು ನೆಕ್ಸ್ಟು.
ಹ್ಮ್ ಆದ್ರೆ ನಿಮ್ಗೆ ಸಮಾಧಾನ ಇದೆಯಾ ಅಂತ ನಾನು ಕೇಳ್ತಿರೋದು ಅವರ ಕೆಲಸದಲ್ಲಿ.
ಅದೇ ನಿಧಾನ ಕೆಲಸ ಆಗ್ತಾ ಇದೆ ಭಾಳ.
ಸರ್, ನಾನು ಈಗ ಒಂದ್ ತಿಂಗಳಿಂದ ಎರಡು ತಿಂಗಳಿಂದ ಒಂದ್ ವರ್ಷದ್ದು ಎರಡು ವರ್ಷದ್ದು ಕೇಳ್ತಾ ಇಲ್ಲ. ಕಳೆದ ಐದು ಬಾರಿ ಅಂದ್ರೆ ನಾಲ್ಕು ಪೂರ್ಣಾವಧಿ, ಒಂದು ಒಂದ್ ಬಾರಿ ಮಾತ್ರ ನಾಲ್ಕು ವರ್ಷ, ಟೋಟಲ್ ಇಪ್ಪತ್ತು ಇಪ್ಪತ್ನಾಲ್ಕು ವರ್ಷಗಳ ಕಾಲ ಒಬ್ಬ ಕಂಟಿನ್ಯೂಸ್ ಆಗಿ ಇಲ್ಲಿ ಒಬ್ಬ ಜನಪ್ರತಿನಿಧಿ ಆಯ್ಕೆ ಮಾಡ್ತಾ ಇರೋದು ತಾವು, ಅದಕ್ಕೋಸ್ಕರ ಕೇಳ್ತಾ ಇರೋದು.
ಇಲ್ಲ, ನಮಗೆ ಸಮಾಧಾನ ಇಲ್ಲ.
ಓವರಾಲ್ ಇಷ್ಟು ವರ್ಷ ತಗೊಂಡ್ರೆ ಸಮಾಧಾನ ಇಲ್ಲ ನಿಮ್ಗೆ?
ಅವ್ರು ಬರಬೇಕು, ನಿಂತ್ಕೊಳ್ಬೇಕು, ಓಡಾಡಬೇಕು, ಮಾಡಬೇಕು.
ಹ್ಮ್
ಅವರು ಏರಿಯಾ ಬಂದು ವಿಜಯನಗರಕ್ಕೆ ಕೊಟ್ಬಿಟ್ಟವ್ರೆ, ಅಲ್ಲಿ
ಹ್ಮ್ ಹೌದು, ಬಳ್ಳಾರಿ ವಿಜಯನಗರ.
ಬಳ್ಳಾರಿ ವಿಜಯನಗರಕ್ಕೆ. ಅವ್ರು ಇಲ್ಲಿ ನಮ್ಮ ಏರಿಯಾಗೆ ಭಾಳ ಕಮ್ಮಿ ಬರೋದು.
ಹ್ಮ್
ಅವ್ರು ಅವ್ರ ಶಿಷ್ಯಂದಿರಿದ್ದಾರೆ, ನೋಡ್ಕೋತಾರೆ
ಹ್ಮ್
ಅಷ್ಟೇ.
ಸರ್ ನಮಸ್ತೆ, ತಮ್ಮ ಹೆಸರು?
ಕಾಂತರಾಜ್.
ಓಕೆ, Chamarajpet ಯ ಮತದಾರರು ತಾವು?
ಹೌದು.
ಓಕೆ, Chamarajpet ಮತದಾರರಾಗಿ ಆ ಇಡೀ ಕ್ಷೇತ್ರದಲ್ಲಿ ಆಗ್ತಾ ಇರುವಂತಹ ಅಭಿವೃದ್ಧಿ ಕೆಲಸಗಳು, ಒಟ್ಟಾರೆಯಾಗಿ ಈ ಕೆಲಸದಲ್ಲಿ ಅಭಿವೃದ್ಧಿ ಕೆಲಸ ಆಗ್ತಿದ್ಯಾ? ಈ ಕೆಲಸದ ಅಂದ್ರೆ ಈ ಕ್ಷೇತ್ರದ ಬಗ್ಗೆ ಆ, ತಮ್ಗೆ ಅಂದ್ರೆ ನೆಮ್ಮದಿ ಅಂದ್ರೆ ಈ ಖುಷಿ ಇದೆಯಾ ಅನ್ನುವಂಥದ್ದು?
ಅಲ್ಲ, ಯಾವ ಕ್ಷೇತ್ರದಲ್ಲೂ ನೆಮ್ಮದಿ ಇಲ್ಲ ಬಿಡಿ.
ಹ್ಮ್
ಇಲ್ಲಿರೋದ್ರಲ್ಲಿ ಪರವಾಗಿಲ್ಲ, ಕೆಲಸ ನಡೀತಾ ಇದೆ, ಏನ್ ತಲೆ ಕೆಡಿಸ್ಕೊಳಂಗೇನಿಲ್ಲ, ಒಟ್ಟಾರೆ ನಡೀತಾ ಇದೆ.
ನಡೀತಾ ಇದೆ ನಡೀತಾ ಇದೆ ಒಟ್ಟಾರೆಯಾಗಿ. ಓಕೆ, ಹಾಗಿದ್ರೆ ಜಮೀರ್ ಅಹಮದ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಶಾಸಕರಾಗಿ ಹಾಗೇನೆ ಸಚಿವರಾಗಿ ಇದ್ದಾರೆ.
ಸರ್, ಒಬ್ಬರೇ ಏನ್ ಮಾಡಕ್ಕಾಗತ್ತೆ ಸರ್?
ಹ್ಮ್
ಎಲ್ಲ ಸೇರ್ಕೊಂಡ್ರೆ ಮಾಡ್ಬೋದಲ್ವ? ಅವರು ಈ ಕೆಲಸ ಎಲ್ಲ ಮಾಡ್ತಾ ಇದಾರಲ್ಲ, ಏನ್ ತೊಂದರೆ ಇಲ್ಲ ಅವರಿಂದ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಅವ್ರ ಅವರಿಂದ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಸಚಿವರು ಕೂಡ ಹೌದವರು, ಸೊ ಆ ನಿಟ್ಟಿನಲ್ಲಿ ಬೇರೆ ಜವಾಬ್ದಾರಿ ಕೂಡ ಇರುತ್ತೆ, ಆದ್ರೂ ಕ್ಷೇತ್ರದ ಬಗ್ಗೆ ತಗೊಂಡಿದ್ದಾರೆ.
ಹೌದು, ಇರುತ್ತೆ, ಜವಾಬ್ದಾರಿ ತಗೊಂಡು ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಓಕೆ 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 ನಿಮ್ದು ಯಾವ ಏರಿಯಾ?
ಇದೇ Chamarajpet.
Chamarajpet ಮತದಾರರೇನಾ?
ಹೌದೌದು.
ಓಕೆ, ಏನ್ ಹೇಳ್ತೀರಾ Chamarajpet ಅಭಿವೃದ್ಧಿ ಕೆಲಸ ವಿಚಾರ ಇರ್ಬೋದು ಅಥವಾ ಒಟ್ಟಾರೆಯಾಗಿ?
ಎಲ್ಲ ಅಭಿವೃದ್ಧಿ ಕೆಲಸ ಎಲ್ಲ ಒಟ್ಟಾರೆ ಎಲ್ಲ ಚೆನ್ನಾಗಿ ಮಾಡ್ತಾವ್ರೆ. ಸ್ವಲ್ಪ ತೊಂದರೆ ಆದರೆ ಕೂಡ ಏನು ತೊಂದರೆ ಆಗ್ತಾ ಇಲ್ಲ ಯಾರಿಗೂ.
ಚೆನ್ನಾಗಿ ಮಾಡ್ತಿದ್ದಾರೆ, ಏನ್ ತೊಂದರೆ ಇಲ್ಲ.
ಎಲ್ಲ ನಿಂತು ಮಾಡ್ತಾವ್ರೆ.
ನನ್ನ ಹೆಸರು ಮಲ್ಲಿಕಾರ್ಜುನ ಅಂತೇಳಿ.
ಓಕೆ, ಏನ್ ಹೇಳ್ತೀರಾ ಈ Chamarajpet ಕ್ಷೇತ್ರದ ಬಗ್ಗೆ? ಅಂತಂದ್ರೆ ಆ ಒಳ್ಳೆ ಕೆಲಸಗಳು ಆಗ್ತಿದ್ಯಾ?
ಪರವಾಗಿಲ್ಲ, ಆಗ್ತಾ ಇದೆ. ಇಡೀ ಬೆಂಗಳೂರಿಗೆ ನಂಬರ್ ಒನ್ ಆಗಿ ನಡೀತಾ ಇದೆ.
ಹೌದಾ, ಒಳ್ಳೆ ಚೆನ್ನಾಗಿ ಕೆಲಸ ಆಗ್ತಾ ಇದೆ.
ಪರವಾಗಿಲ್ಲ, ಪರವಾಗಿಲ್ಲ, ಪರವಾಗಿಲ್ಲ. ಇನ್ನು ನೋಡಿ,
ಒಂದಷ್ಟು ಕೆಲಸದಲ್ಲಿ ಹಿನ್ನಡೆ ಆಗ್ತಾ ಇದೆ, ಸ್ಲೋ ಕೆಲಸ ಆಗ್ತಾ ಇದೆ ಅಂತ ಹೇಳ್ತಾ ಇದಾರೆ ಒಂದಷ್ಟು ಜನ, ಏನ್ ಹೇಳ್ತೀರಾ ತಾವು?
ಎಲ್ಲ ಎಲ್ಲ ಟ್ರಾಫಿಕ್ ಎಲ್ಲ ಜನ ಬ- ಬೆಂಬಲ ಕೊಡ್ಬೇಕಲ್ಲ, ಜನ ಬೆಂಬಲ ಕೊಟ್ರೆ ಎಲ್ಲ ಆಗ್ತದೆ.
ಹ್ಮ್
ಎಲ್ಲ ಫುಲ್ ಟ್ರಾಫಿಕ್ ಏರಿಯಾ ಅದೆಲ್ಲ ಪರ ಎಲ್ಲ ನಡೀತಾ ಇದೆ, ನಡೀತಾ ಇದೆ, ಆಗ್ತಾ ಇದೆ.
ಅಲ್ಲ, ಅಗಿಯೋದು ಬಗ್ಗಿಯೋದು ಕೆಲಸಗಳೆಲ್ಲ ಆಗ್ತಾ ಇದೆ.
ನೂರಕ್ಕೆ ಎಂಬತ್ತು ಭಾಗ ನಡೀತಾನೆ ಇದೆ.
ಹ್ಮ್ ಒಟ್ಟಾರೆ ಕೆಲಸ ಆಗ್ತಾ ಇದೆ.
ಕೆಲಸ ಆಗ್ತಾ ಇದೆ.
ಜಮೀರ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಪರವಾಗಿಲ್ಲ ಪರವಾಗಿಲ್ಲ, ಕೆಲಸ ಮಾಡ್ತಾವ್ರೆ.
ನಿಮಗೆ ಸಮಾಧಾನ ಇದೆಯಾ ಅವ್ರನ್ನ ಎಲೆಕ್ಟ್ ಮಾಡಿರೋದು ಈ ಕ್ಷೇತ್ರದಲ್ಲಿ?
ಎಲ್ಲ ಪರವಾಗಿಲ್ಲ ಪರವಾಗಿಲ್ಲ, ಸಮಾಧಾನ ಇದೆ.
ಸರ್ ನಮಸ್ತೆ, ತಮ್ಮ ಹೆಸರು?
ಹಾಂ, ರವಿ.
ಓಕೆ, Chamarajpet ಮತದಾರರ ತಾವು?
ಹೌದು.
ಓಕೆ, ಹಾಗಿದ್ರೆ ಈ Chamarajpet ಯಲ್ಲಿ ಆ ಅಭಿವೃದ್ಧಿ ಕೆಲಸಗಳು ಆಗ್ತಿದ್ಯಾ? ಒಟ್ಟಾರೆ ಕೆಲಸದ ಬಗ್ಗೆ ಏನ್ ಹೇಳ್ತೀರಾ?
ಅಭಿವೃದ್ಧಿ ಕೆಲಸಗಳೆಲ್ಲ ಚೆನ್ನಾಗಿ ಆಗ್ತಾ ಇದೆ.
ಏನ್ ಕೆಲಸ ಸರ್?
ಅಭಿವೃದ್ಧಿ ಕೆಲಸಗಳೆಲ್ಲ ಚೆನ್ನಾಗಿ ಆಗ್ತಾ ಇದೆ, ಆದರೆ ಸ್ವಲ್ಪ ನಿಧಾನ ಆಗ್ತಾ ಇದೆ.
ಹ್ಮ್ ಕೆಲಸ ನಿಧಾನ.
ಬೇಗ ಮಾಡ್ಬೇಕು, ಯಾಕೆಂದ್ರೆ ಜನಗಳಿಗೆಲ್ಲ ಪ್ರಾಬ್ಲಮ್ಮು, ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ತಾ ಇದೆ.
ಹ್ಮ್ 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 ಯಾವ ರೀತಿಯಾದ ಈ ಡ್ರೈನೇಜ್ ಕೆಲಸಗಳು, ಚರಂಡಿ, ರೋಡ್ ಕೆಲಸ ಎಲ್ಲ ಆಗ್ತಾ ಇದೆ.
ಡ್ರೈನೇಜ್ ಎಲ್ಲ ರೋಡ್ ಕೆಲಸಗಳು ಚರಂಡಿದು ಬೇಗ ಮುಗಿಸಿದ್ರೆ ಒಳ್ಳೇದು.
ಹ್ಮ್
ಯಾಕೆಂದ್ರೆ ಎಲ್ಲ ಕಡೆ ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಪಬ್ಲಿಕ್ಕಿಗೆ ಪ್ರಾಬ್ಲಮ್ ಆಗ್ತಾ ಇದೆ.
ಹ್ಮ್ ನಿಧಾನ ಕಾಮಗಾರಿ ಆಗ್ತಾ ಇದೆ ಅಂತೀರಾ?
ಒಟ್ಟು ಕಾಮಗಾರಿ ಎಲ್ಲ ಮಾಡ್ತಾ ಇದ್ದಾರೆ, ಚೆನ್ನಾಗಿ ನಡೀತಾ ಇದೆ.
ನಿಧಾನ ಆಗ್ತಾ ಇದೆ ಒಟ್ಟಾರೆ. ಓಕೆ, ತಮ್ಮ ಶಾಸಕ ಜಮೀರ್ ಅಹಮದ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಒಳ್ಳೆ ಮನುಷ್ಯ, ಕೆಲಸಗಳು ಮಾಡಿಸ್ತಾ ಇದ್ದಾರೆ ಚೆನ್ನಾಗಿ.
ಒಳ್ಳೆ ಮನುಷ್ಯರು, ಮಾಡಿಸ್ತಾರೆ. ಕಳೆದ ಐದು ಬಾರಿ ಗಮನಿಸಿದ್ರೆ ಅವರೇ ಇಲ್ಲಿನ ಶಾಸಕರು.
ಹೌದು,
ಸೊ ಐದು ಬಾರಿ ಗೆದ್ದಿರುವಂತದ್ದು ಸುಲಭ ಅಲ್ಲ. ಸೊ ಜನರ ಆಶೀರ್ವಾದ ಅವ್ರ ಮೇಲಿದೆ, ಮತದಾನ ಅಂದ್ರೆ ಮತದಾರರು ಅವ್ರ ಮೇಲೆ ಕೃಪೆ ತೋರಿರುವಂತದ್ದು.
ಕೆಲಸ ಕೆಲಸ ಮಾಡಿಸ್ತಾರೆ ಸರ್. ಕೆಲಸ ಮಾಡಿಸಿದ್ರೆ ಜನ ಓಟ್ ಕೊಡ್ಬೇಕಾದ್ರೆ.
ಏನ್ ಹೇಳ್ತೀರಾ ಈ ಬಗ್ಗೆ?
ಹೌದು, ಜನ ಓಟ್ ಕೊಡ್ಬೇಕಾದ್ರೆ ಕೆಲಸ ಮಾಡಿಸಿದ್ರೆ ಓಟ್ ಕೊಡ್ಬೇಕು.
ಹ್ಮ್ ಹ್ಮ್ ಅಲ್ಲ, ಈಗ ಹಿಂದೆ ಎಲ್ಲ ಕೆಲಸ ಮಾಡಿದಾರೆ ಅವರು, ಅದಕ್ಕೋಸ್ಕರ ಓಟ್ ಹಾಕ್ತಿರೋದು ಅವ್ರಿಗೆ ಏನ್ ಕತೆ ಆಗಿದೆ ಅವ್ರ ಕಡೆಯಿಂದ ಕೆಲಸ?
ಹೌದೌದು ಹೌದು,
ಸ್ಪಂದಿಸ್ತಾರೆ ಆಗಿದ್ರೆ ಜನರ ಸಮಸ್ಯೆಗೆ.
ಸ್ಪಂದಿಸ್ತಾರೆ ಹೌದು.
ಕೆಲಸ ಆಗಿದೆ, ಜಲ್ದಿ ಮಾಡ್ಬೇಕಂತ ಸ್ವಲ್ಪ
ಒಳ್ಳೆ ಕೆಲಸ ಮಾಡ್ತಾರೆ.
ಸರ್ ಹೇಳಿ, ನಮಸ್ತೆ, ತಮ್ಮ ಹೆಸರು?
ಕೆಲಸ ಜಲ್ದಿ ಮಾಡ್ಬೇಕು. ಪುರುಷೋತ್ತಮ ಅಂತ.
ಪುರುಷೋತ್ತಮ್ ಅಂತ. ಅವ್ರು ಕೂಡ ಇಲ್ಲಿ ವೋಟರು.
ಹೌದು,
ಏನ್ ಹೇಳ್ತೀರಿ ಸರ್?
ಅದು ಕರೆಕ್ಟಾಗಿ ಕೆಲಸ ಮಾಡ್ತಿದ್ದಾರೆ, ಬಟ್ ಜಲ್ದಿ ಮಾಡ್ಬೇಕು, ಸ್ಲೋ.
ಸ್ಲೋ
ಅಲ್ಲಲ್ಲೇ ರೋಡ್ ಕ್ಲಿಯರ್ ಮಾಡಿಕೊಟ್ರೆ ಜಲ್ದಿ ಒಳ್ಳೇದು ಅಂತ ಅಷ್ಟೇ, ಬೇರೆ ಏನು ತೊಂದರೆ ಏನಿಲ್ಲ.
ಓಕೆ,
ಮಾಡ್ತಿದ್ರೆ ಒಳ್ಳೆ ಕೆಲಸವೇ, ಲೇಟು ಸ್ವಲ್ಪ ಜ ಅರ್ಲಿ ಮಾಡಿಕೊಟ್ರೆ ಸಾಕು. ಸಾ ಒಳ್ಳೆ ಕೆಲಸ ಮಾಡಿದ್ದಾರೆ, ಓಕೆ, ಹಂಡ್ರೆಡ್ ಪರ್ಸೆಂಟ್. ಅದ್ರ ಬಗ್ಗೆ ಕೆಲಸ ಜಲ್ದಿ ಮಾಡ್ಬೇಕಷ್ಟೇ, ಆಗ್ಬೇಕಷ್ಟೇ.
ಕೆಲಸ ಬೇಗ ಆಗ್ಬೇಕು ಅಷ್ಟೇನೆ. ಬೇರೆ ಸಮಸ್ಯೆಗಳೇನಿಲ್ವಾ ತಮ್ಮ ಕ್ಷೇತ್ರದಲ್ಲಿ?
ಬೇರೆ ಸಮಸ್ಯೆಗಳು ಯಾವ ಸಮಸ್ಯೆನೂ ಇಲ್ಲ. ಆ ಗುಂಡಿಗಳ ಸಮಸ್ಯೆ ಮುಚ್ಚಿದ್ರೆ ಸಾಕು.
ಯಾವ ಸಮಸ್ಯೆ ಇಲ್ಲ. ಗುಂಡಿ ಸಮಸ್ಯೆ ಅದೆಲ್ಲ ಇಡೀ ಎಂಟೈರ್ ಬೆಂಗಳೂರಲ್ಲಿ ಇರೋದು ಸರ್.
ಎಂಟೈರ್ ಬೆಂಗಳೂರು ಆಗಿದೆ, ಅದೇನು ತೊಂದರೆ ಇಲ್ಲ.
ಓಕೆ, ಎಲ್ಲ ಮುಚ್ತಾ ಇದಾರೆ, ನೆಕ್ಸ್ಟ್ ಮುಚ್ತಾರೆ ಅಂತ, ಬೇಗ ಮುಚ್ಚಬೇಕು ಅಂತೀರಾ?
ಜಲ್ದಿ ಮುಚ್ಚಬೇಕಷ್ಟೇ, ತೊಂದರೆ ಆಗ್ ತೊಂದರೆ ಆಗದೆ ಜನ ಸಾರ್ವಜನಿಕರಿಗೆ ಅಷ್ಟೇ.
ಓಕೆ, ಹಾಗಿದ್ರೆ ಶಾಸಕರ ಬಗ್ಗೆ ಒಳ್ಳೆ ಒಪಿನಿಯನ್ ಇದೆ ತಮ್ದು, ಒಳ್ಳೆ ಜನನಾಯಕ.
ಹಂಡ್ರೆಡ್ ಪರ್ಸೆಂಟ್ ಇದೆ, ಅದ್ರ ಬಗ್ಗೆ ಒಂದು.
ಸರ್ ನಮಸ್ತೆ, ತಮ್ಮ ಹೆಸರು?
ಯಾಸೀನ್ ಖಾನ್.
ಹಸೀನ್ ಖಾನ್. ಏನ್ ಹೇಳ್ತೀರಾ ತಮ್ಮ ಶಾಸಕರ ಬಗ್ಗೆ? ಸ್ಥಳೀಯ ಶಾಸಕರು ಜಮೀರ್ ಅಹಮದ್.
ಇಂಥ ನಾಯಕರು ನಮ್ಗೆ ಸಿಕ್ಕಿರೋದು ನಮ್ಮ ಪುಣ್ಯ ಮಾಡಿರ್ಬೇಕು.
ಹ್ಮ್ ಯಾವ ಯಾವ ಒಂದು ಕಾರಣದಿಂದ ಪುಣ್ಯ ಮಾಡಿದ್ವಿ ಅಂತ ಅನ್ಸುತ್ತೆ?
ಎಲ್ಲದಕ್ಕೂ ಇರ್ಲಿ, ಯಾವ್ದಕ್ಕೂ ಇರ್ಲಿ, ಯಾರು ತೊಂದ್ರೆ ನಮ್ಗೆ ಏನೋ ಎಲ್ಲಿರ್ಲಿ, ಯಾರು ಮಾಮೂಲಿ ನಾಯ ಫ್ರೆಂಡ್ ಸರ್ಕಲ್ ತರ ಬಂದು ಮೀಟ್ ಆಗ್ತಾರೆ.
ಹ್ಮ್ ಹ್ಮ್ ಕೈ ಸಿಗ್ತಾರೆ ಒಟ್ಟಾರೆ.
ಒಳ್ಳೆ ನಾಯಕರು, ಒಳ್ಳೆ ಒಟ್ಟಲ್ಲಿ ಕೈ ಸಿಗ್ಬೇಕು ನಾಯಕರು ಅಂದ್ರೆ.
ಹ್ಮ್ ಹ್ಮ್
ನಮ್ಗೇನು ಕಷ್ಟದ ಸುಖದಲ್ಲಿ ಬರ್ತಾರೆ ಅಷ್ಟೇ. ಒಳ್ಳೆ ನಾಯಕ, ಒಳ್ಳೆ ಕೆಲಸ ಮಾಡ್ತಾರೆ.
ಬರೀ ಅಷ್ಟು ಮಾತ್ರನಾ ಅಥವಾ ಕೆಲಸಗಳು ಆಗುತ್ತಾ, ಅಭಿವೃದ್ಧಿ ಕೆಲಸ?
ಏ ಒಳ್ಳೆ ಒಳ್ಳೆ ಕೆಲಸ ಮಾಡಿ ಕೊಡ್ತಾರೆ. ಏನು ತೊಂದರೆ ಇದ್ರು ನಾವು ಬರೀ ಕೈ ಬರಲ್ಲ, ಏನು ತೊಂದರೆ ಕೆಲಸ ಮಾಡ್ಕೊಂಡೇ ಬರ್ತೀವಿ ಅಂತ ನಾಯಕರು. ಇಂಥ ನಾವು ನಾಯಕ ಸಿಗ್ಬೇಕಂದ್ರೆ ನಾವು ಪುಣ್ಯ ಇರ್ಬೇಕು, ನಮ್ಗೆ ಪುಣ್ಯ ಮಾಡಿರ್ಬೇಕು. ನಮ್ಮ ಕ್ಷೇತ್ರ Chamarajpet ಕ್ಷೇತ್ರ ಬೆ- ಒಳ್ಳೆ ಒಳ್ಳೆ ನಾಯಕರು.
ಒಂದು ಒಂದಷ್ಟು ಸಹಾಯವನ್ನು ಮಾಡ್ತಾರೆ ಅವರು ಹೋದೋದಾಗ ಅಂತಂದ್ರೆ ಒಂದಷ್ಟು ಸ್ವಂತ ಹಣವನ್ನು ಕೊಡುವಂಥದ್ದು. ಸೊ ಆ ಬಗ್ಗೆ ಕೂಡ ಒಂದಷ್ಟು ಏನು ಪಾಸಿಟಿವ್ ನೆಗೆಟಿವ್ ಎರಡೂ ಇದೆ. ಏನ್ ಹೇಳ್ತೀರಾ ತಾವು? ಅಂದ್ರೆ ನೆಗೆಟಿವ್ ಅಂತಂದ್ರೆ ಈ ಹಣ ಇರ್ಬೋದು, ಆಸ್ತಿ ಇರ್ಬೋದು, ಹೇಗೆ ಗಳಿಸಿದ್ರು ಅನ್ನುವಂಥದ್ದು?
ಅವರು ಸ್ವಂತ ದುಡ್ಡು, ಅವರು ನ್ಯಾಷನಲ್ ಟ್ರಾವೆಲ್ಸ್ ಅವಾಗಿಂದ ಅವ್ರ ತನ್ನ ತಂದೆ ಇಂದ ಅವರು ಸ್ವಂತ ದುಡ್ಡಿಂದ ಸಹಾಯ ಮಾಡೋದು ಅವರು.
ಹ್ಮ್ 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 ಅದು ಗೊತ್ತಿರುವಂತದ್ದು ನ್ಯಾಷನಲ್ ಟ್ರಾವೆಲ್. ಹ್ಮ್ ಹ್ಮ್
ಇಲ್ಲಿ ಅಂತ ನಾಯಕರು ನಮ್ ಸ್ವಂತ ದುಡ್ಡು ಕೊಡೋರು ಅಂತ ಯಾರಿಲ್ಲ.
ಸೊ
ಇವ್ರು ಕೊಡ್ತಿದೆ ಅಂದ್ರೆ ಧೈರ್ಯ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ಒಂದು ನಾವು ಎತ್ತು ಕೊಡ್ಬೇಕಂದ್ರೆ ನಮ್ಗೆ ಧೈರ್ಯ ಇರ್ಬೇಕು. ಏನ್ ನಾವು ನಮ್ ಪ್ರೆಸ್ ಕಾಸು ಕೊಡ್ತಿದ್ವಿ ಅಂದ್ರೆ ಅಂತ ನಾಯಕರು ನಮ್ಗೆ ಸಿಕ್ಕಿರೋದು ನಮ್ Chamarajpet ಕ್ಷೇತ್ರಕ್ಕೆ ಒಳ್ಳೇದು ಅಂತ ಎಲ್ಲಾರು ಚೆನ್ನಾಗಿ ಕೇಳಿ.
ಕರೆಕ್ಟ್ ಕರೆಕ್ಟ್ ಹಾ ಓಕೆ ಹ್ಮ್ ಹಾ, ತಮ್ಮ ಹೆಸರು?
ಸೈಯದ್ ಅಂತ.
ಓಕೆ, ತಾವು ಕೂಡ ಇಲ್ಲೇ ವೋಟರ್ ಅಲ್ವಾ?
ಹೌದು ಹೌದು ಸರ್,
ಓಕೆ, ಏನ್ ಹೇಳ್ತೀರಾ ಹಾಗಿದ್ರೆ Chamarajpet ಕ್ಷೇತ್ರದ ಬಗ್ಗೆ?
ಮಾಡ್ತಾರೆ, ಅದೆಲ್ಲ ಮಾಮೂಲಿ.
ತುಂಬಾ ಸೂಪರ್ ಆಗಿದೆ.
ಹ್ಮ್
ನಮ್ಮ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ಅವ್ರದ್ದು ಅದು ಏನು ಒಂದು ಚೂರು ಫಾಲ್ಟ್ ಇಲ್ಲ, ಆ ಸಮಸ್ಯೆ ಇಲ್ಲ.
ಹ್ಮ್ ಯಾವ್ದು ಸಮಸ್ಯೆ ಇಲ್ಲ. ಒಂದಷ್ಟು ಕಾಮಗಾರಿ ಆಗ್ತಾ ಇದೆ, ಬಟ್ ನಿಧಾನಗತಿಯಲ್ಲಿ ಆಗ್ತಾ ಇದೆ ಅಂತ ಒಂದಷ್ಟು ಜನ ಹೇಳ್ತಾರೆ, ತಾವೇನ್ ಹೇಳ್ತೀರಿ?
ಇಲ್ಲ ಇಲ್ಲ, ಆ ಥರ ಅದೆಲ್ಲ ಮಾಮೂಲಿ, ಅದು ಆತ ಅದೆಲ್ಲ ಮಾಮೂಲಿನೇ ಅದು.
ಅದರಿಂದ ಸ್ವಲ್ಪ ಸಮಸ್ಯೆನೂ ಆಗ್ತಾ ಇದೆ ಅಂತ. ಹಾ ಹ್ಮ್
ಆದ್ರೆ ಕೆಲಸಗಳು ಏ ಏನೂ ಆಗ್ಲಿ ಸೂಪರ್ ಆಗಿ ಆಗ್ತಾ ಇದೆ.
ಆಗ್ತಾ ಇದೆ ಒಟ್ಟಾರೆ.
ಆ ಥರ ನಮ್ಗೆ ಬಿ ಜೆಡ್ ಜಮೀರ್ ತಿರ್ಗಾ ನಮ್ಗೆ ಆ ಥರ ಮನುಷ್ಯ ಯಾರು ಸಿಗಲ್ಲ.
ಹಾಗಿದ್ರೆ ಅದಕ್ಕೋಸ್ಕರ ಕಂಟಿನ್ಯೂಸ್ ಆಗಿ ಗೆಲ್ಲಿಸ್ತಾ ಇದ್ದೀರಾ, ಕಳೆದ ಐದು ಬಾರಿ ಕೂಡ ಗೆಲ್ಸಿದ್ರ,
ಹೌದು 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 ಹೌದು, ಹಂಡ್ರೆಡ್ ಪರ್ಸೆಂಟ್ hundred percent super super. B Z Zameer ಅವ್ರಿಗೆ ನಾವು ಬೇಗನೆ ನಾವು ಪ್ರಾಣ ಕೊಡೋಕೆ ರೆಡಿ. ಆ ಥರ ನಾವು ಇಲ್ಲ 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 ಬಿಟ್ಕೊಡೋಕೆ ಚಾನ್ಸೇ ಇಲ್ಲ.
ಬಿಟ್ಕೊಡಲ್ಲ ಹಾಗಿದ್ರೆ ಯಾವಾಗ್ಲೂ. ಹ್ಮ್ ಹ್ಮ್ ಓಕೆ,
ಆ ಥರ ನಮ್ಮ ನಮ್ಮ ಬಿ ಜೆಡ್ ಜಮೀರ್ ಅವ್ರಂದ್ರೆ ತುಂಬಾ
ಅದೇ ಸರ್, ನೀವು ಅವ್ರ ಬಗ್ಗೆ ಹೇಳಿದ್ರಿ, ಆದ್ರೆ ಅದೇ ರೀತಿ ಏನು ವೈಯಕ್ತಿಕ ಒಂದಷ್ಟು ಸಹಾಯವನ್ನ ಅವರು ಮಾಡುವಂತದ್ದು, ಅದರ ಬಗ್ಗೆ ಪಾಸಿಟಿವ್ ನೆಗೆಟಿವ್ ಎರಡೂ ಇದೆ, ಏನ್ ಹೇಳ್ತೀರಿ ತಾವು ಇದಕ್ಕೆ?
ಅವರು ಸಹಾಯ ಮಾಡೋಕೆ ಅವರು ಮುಂದೆ ಯಾರಿದ್ದಾರೆ ಯಾರಿಲ್ಲ ಅಂತ ಅವರು ನೋಡಲ್ಲ. ಅವರು ಯಾರನ್ನ ಹೋಗ್ಲಿ, ಅವರು ಅವರು ಏನಿದೆ ಅವರು ಹೆಲ್ಪ್ ಮಾಡ್ತಾರ ಅವರು.
ಹ್ಮ್ ಸಹಾಯ ಮಾಡ್ತಾರೆ, ಆದ್ರೆ ಆದಾಯ ಹೇಗೆ ಅಂತ ಒಂದಷ್ಟು ಜನ ಕ್ವಶನ್ ಪ್ರಶ್ನೆಯನ್ನ ಹಾಕುವಂತದ್ದು
ಸೂಪರ್. ಇಲ್ಲ, ಈ ಏನ್ ಕ್ವಶನ್ ಇದ್ರೂ ಅವ್ರ ಬಗ್ಗೆ ಎಲ್ಲ A to Z clear, ಏನ್ ಆ ಥರ ಪ್ರಾಬ್ಲಮ್ ಇಲ್ಲ.
clear ಇದೆ.
ನಮ್ಮ ಹೆಸರು ಶಂಕರ್ ಅಂತೇಳಿ.
ಓಕೆ, ಈಗ ತಾವು ಚಾಮರಾಜನಗರ ಪೇಟೆ ಇದರ Chamarajpet ಯ ಮತದಾರರಲ್ವಾ?
ಈಗ Chamarajpet Chamarajpet Chamarajpet. ಹೌದೌದು.
ಓಕೆ, ಇಲ್ಲಿಯ ಏನು ಅಭಿವೃದ್ಧಿ ಕೆಲಸಗಳಿರ್ಬೋದು ಅಥವಾ ಇತರೆ ಕೆಲಸಗಳಿರ್ಬೋದು ಆಗ್ತಿದ್ಯಾ, ಏನ್ ಹೇಳ್ತೀರಿ?
ಏನು ಕೆಲಸ ಆಗ್ತಾ ಇಲ್ಲ. ರೋಡೆಲ್ಲ ಹಾಳು ಮಾಡಾಕ್ಬಿಟ್ಟು ಬರೀ ಆಕ್ಸಿಡೆಂಟ್ಗಳು, ಕೆಳಗಡೆ ಬೀಳೋದು ಜಾಸ್ತಿ ಆಗೋಗಿದೆ. ಜನಗಳಿಗೆ ವಯಸ್ಸಾಗಿರೋರು ಓಡಾಡಕ್ಕಾಗಲ್ಲ, ಟೂ ವೀಲರ್ ಹೋಗಕ್ಕಾಗಲ್ಲ.
ಹ್ಮ್
ಬರೀ ಕೆಲಸ ಮಾಡೋದೆಲ್ಲ ಅರ್ಧಂಬರ್ಧ ಕೆಲಸಗಳೇ. ಏನು ಅಭಿವೃದ್ಧಿ ಆಗ್ತಾ ಇಲ್ಲ ಇಲ್ಲಿ.
ಸಮಸ್ಯೆಗಳು ಜಾಸ್ತಿ ಇದೆ ಅಂತೀರಾ?
ಜಾಸ್ತಿ ಜಾಸ್ತಿ ಆಗ್ತದೆ.
ಓಕೆ, ಕೆಲಸ ಏನು ಸ್ಲೋ ನಿಧಾನಕ್ಕೆ ಆಗ್ತಾ ಇದೆ.
ನಿಧಾನ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ನಿಧಾನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಕೆಲಸ ಆಗ್ತಾ ಇಲ್ಲ, ಫಾಸ್ಟಾಗಿ ಮುಗಿಸ್ತಾ ಇಲ್ಲ. ಇಲ್ಲಿ
ಆಗ್ತಿರೋ ಕೆಲಸದಿಂದನೂ ಕೂಡ ಸಮಸ್ಯೆ ಆಗ್ತಾ ಇದೆ.
ಸಮಸ್ಯೆ ಆಗ್ತಾ ಇದೆ.
ಓಕೆ, ಇದು ಈಗ ಸದ್ಯದ ಪರಿಸ್ಥಿತಿ ಅಲ್ಲ ಸರ್, ಕಳೆದ ನಾಲ್ಕೈದು ಬಾರಿ ಕೂಡ ಗೆದ್ದಿರುವಂತವ್ರು ಜಮೀರ್ ಅಹಮದ್ ಅವರು.
ಅವಾಗಿಂದ ಏನ್ ಸಮಸ್ಯೆ ಇರಲಿಲ್ಲ.
ಅಲ್ಲಲ್ಲ, ಕಳೆದ ಐದು ಬಾರಿ ಕೂಡ ಗೆದ್ದಿರುವಂತವ್ರು ಅವರು. ಸೊ ಓವರಾಲ್ ಆಗಿ ನೋಡಕ್ ಹೋದ್ರೆ ತಮ್ಮ ಎಂ ಎಲ್ ಎ ಬಗ್ಗೆ, ತಮ್ಮ ಕ್ಷೇತ್ರದ ಎಂ ಎಲ್ ಎ ಬಗ್ಗೆ.
ಏನ್ ಅದ್ರ ಬಗ್ಗೆ ಏನಿಲ್ಲ, ಮಾಮೂಲಿ ನಾರ್ಮಲ್ ಆಗಿದ್ದಾರೆ. ಅದ್ರ ಬಗ್ಗೆ ಏನ್ ದೊಡ್ಡ ಈಗ ಈಗ ಈ ವರ್ಷದಲ್ಲಿ ಈಗ ರೋಡ್ಗಳೆಲ್ಲ ರಿಪೇರಿ ಮಾಡಿ ಫುಟ್ಪಾತ್ ಅದೆಲ್ಲ ಹಾಳು ಮಾಡಿ ಇದಾಗಿದೆ ಅಷ್ಟೇ, ಬೇರೆ ಏನ್ ತೊಂದರೆ ಇಲ್ಲ.
ಸರ್ ನಮಸ್ತೆ, ತಮ್ಮ ಹೆಸರು?
ಆರ್ ರಮೇಶ್ ಅಂತ.
ಓಕೆ, ತಾವು ಕೂಡ ಇಲ್ಲಿ ವೋಟರ್ ವೋಟರೇ.
ವೋಟರೇ ವೋಟರೇ.
ಸರಿ, ಹಾಗಿದ್ರೆ ಏನ್ ಹೇಳ್ತೀರಾ ಈ ಕ್ಷೇತ್ರದ ಬಗ್ಗೆ?
ಈ Chamarajpet ಸುಭಿಕ್ಷವಾಗಿಲ್ಲ ಇಲ್ಲಿ.
ಏನ್ ಸಮಸ್ಯೆ ಸರ್?
ಏನ್ ಸಮಸ್ಯೆ? ಡಕಾಯಿತಿ ಜಾಸ್ತಿ, ಕಳ್ತನ ಜಾಸ್ತಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟ ಅಂದ್ರೆ ನಾವು ಹಿಡ್ಕೊಡ್ತೀವಿ ಅಂತಾರೆ, ಏನು ಹಿಡಿಯಲ್ಲ.
ಹ್ಮ್ ಹ್ಮ್
ಕಂಪ್ಲೇಂಟ್ ಕೊಟ್ಟಿದ್ದೀವಿ, ರಿಸಿಪ್ಟ್ ತೊಗೊಂಡಿದ್ದೀವಿ.
ಹ್ಮ್
ನಮ್ಮ ಮನೆಯಲ್ಲಿ ಬರ್ತಿ ಗ್ಯಾಸ್ ಸಿಲಿಂಡರ್ ಹೋಗಿದೆ, ಎರಡು ಸೈಕಲ್ ಹೋಗಿದೆ.
ಹ್ಮ್ ಹ್ಮ್
ನಿನ್ನೆ ದಿವಸ ವಾಟರ್ದು ಮೀಟ್ರು ಹೊಡ್ಕೊಂಡು ಹೋಗಿದ್ದಾರೆ. ಈ ಏರಿಯಾನಲ್ಲಿ ಒಂದು ನೂರು ಮೀಟ್ರು ಹೊಡ್ಕೊಂಡು ಹೋಗಿದ್ದಾರೆ.
ಓಕೆ
ಆಮೇಲೆ ನಿನ್ನೆ ದಿವಸ ಏನಾಗಿದೆ, ನಿನ್ನೆ ಎಲ್ಲ ಮೊನ್ನೆ ದಿವಸ ಏನಾಗಿದೆ, ಒಂದು ಸಣ್ಣ ಪ ಇನ್ನೊಂದು ಸೈಕಲ್ ಹೋಗಿದೆ ಮನೆಯಲ್ಲಿ, ಕ್ಯಾಮ್ರಾನಲ್ಲಿ ಇದೆ, ಪೊಲೀಸರು ಬಂದು ನೋಡ್ಕೊಂಡು ಹೋಗಿದ್ದಾರೆ.
C C C C T V ಓಕೆ
C C ಟಿವಿನಲ್ಲಿ ತೋರಿಸಿದ್ದೀನಿ. ಮತ್ತೆ ನಂದು ಕಾರ್ದು ಅಲ್ಯೂಮಿನಿಯಂದು ಕ್ಯಾರಿಯರ್ ಹೋಗಿದೆ.
ಹ್ಮ್
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಾರೆ, ನನ್ನ ಕಣ್ಣು ಆಪರೇಷನ್ ಆಗಿದೆ, ನೀವು ಬನ್ನಿ ಅಂತಾರೆ.
ಹ್ಮ್
ನಾವು ಬರಕ್ಕಾಗೋದಿಲ್ಲ, ಕಮಿಷನರ್ ಹತ್ರ ಹೋಗ್ಲಾ ಅಂತ ನಾನು ಹೇಳ್ದೆ.
ಹ್ಮ್
ಇಲ್ಲೇನು ಸೇಫ್ಟಿ ಇಲ್ಲ ಚಾಮರಾಜಪೇಟೆನಲ್ಲಿ,
ಕಂಪ್ಲೇಂಟ್ ಕೊಟ್ರೆ ಏನು ಉಪಯೋಗ ಆಗ್ತಿಲ್ಲ.
ಏನು ಉಪಯೋಗ ಇಲ್ಲ, ಏನು ಆಕ್ಷನ್ ತೊಗೊಳೋದಿಲ್ಲ.
ಹ್ಮ್ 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 ಯಾವ್ದು ಆಕ್ಷನ್ ತಗೊಳಂಗಿಲ್ಲ.
ಹಾ, ನಾ ಏನಿಲ್ಲ ಏನಿಲ್ಲ ಏನು ಸುಖ ಇಲ್ಲ, ಪೊಲೀಸ್ ಇಲಾಖೆನೇ ಸುಖ ಇಲ್ಲ.
ಓಕೆ ಓಕೆ ಹ್ಮ್ ಹ್ಮ್ ಏನು
ಮೊನ್ನೆ ನಾನು ಮಂಜುನಾಥ್ ಸರ್ಗೆ ಎ ಸಿ ಪಿ ಅವ್ರಿಗೆ ಹೇಳ್ಬಿಟ್ಟು ಬಂದಿದ್ದೀನಿ, ಈ ಕ್ಷೇತ್ರದಲ್ಲಿ ಇಲ್ಲಿ ಈ ರೀತಿ ನಡೀತಾ ಇದೆ ಅಂತ.
ಓಕೆ ಹ್ಮ್
ಬೀಟ್ಸ್ ಹಾಕ್ತೀನಿ ಅಂತ ಹೇಳಿದ್ರು.
ಹ್ಮ್
ಬೀಟ್ಸ್ ಹಾಕಿ ಹೇಳ್ಬಿಟ್ಟು ಬಂದ್ಮೇಲೆ ನಾಲ್ಕು ಸಲ ನನ್ನ ಮನೆಯಲ್ಲಿ ಕಳ್ತನ ಆಗಿದೆ.
ಹೌದು
ಮನೆ ಬಾಗ್ಲು ಬಂದು ಹೊಡೆದ್ಬಿಟ್ಟು ಹೋಗಿದ್ದಾರೆ, ಫ್ಯಾಮಿಲಿ ಲೇಡೀಸ್ಗಳು ಇರೋ ಟೈಮಲ್ಲಿ.
ಹ್ಮ್ ಹ್ಮ್
ಹಾ, ಏನ್ ಏನ್ ಯಾರು ಕೊಡ್ಬೇಕಿದು ಹೇಳಿ?
ಹ್ಮ್ ಹ್ಮ್ ಅಷ್ಟೊಂದು ಇನ್ಸೆಕ್ಯೂರ್ ಆಗಿದ್ರೆ ಇಲ್ಲಿ ಅಭದ್ರತೆ ಅಭದ್ರತೆ ಕಾಡ್ತಾ ಇದೆ ನಿಮ್ಗೆ ಹಾಗಾದ್ರೆ ಇಲ್ಲಿ.
ಏನು ಸೇಫ್ಟಿ ಇಲ್ಲ. ಸೇಫ್ಟಿ ಹಂಡ್ರೆಡ್ ಒನ್ ಪರ್ಸೆಂಟ್.
ಹ್ಮ್ ಹ್ಮ್
ನಾನು ಸೀನಿಯರ್ ಸಿಟಿಸನ್, ಸೆವೆಂಟಿ ಏಜು.
ಓಕೆ
ನನ್ನ ಮನೆಯಲ್ಲಿ ಏಳೆಂಟು ಕಳ್ತನ ಆಗಿದೆ ಹೇಳಿ, ಯಾರು ನಾವು ಕೊಡ್ಬೇಕಿದ್ರ ಬಗ್ಗೆ?
ಹಾಗೆ ಕಮಿಷನರ್ ಲೆವೆಲ್ ತನಕ ಹೋಗಿದ್ರಾ ಕಂಪ್ಲೇಂಟ್ಗೆ? ಏನ್ ಕತೆ?
ನಾನು ಕೊಡ್ತೀನಿ ಅಂತ ಹೇಳಿದೆ, ನನ್ನ ಕಣ್ಣು ಆಪರೇಷನ್ ಆಗಿದೆ, ಹೋಗ್ತೀನಿ ನಾನು,
ಹ್ಮ್ ನೆಕ್ಸ್ಟ್ ಕಮಿಷನರ್ ಲೆವೆಲ್ಗೆ ಕಂಪ್ಲೇಂಟ್ ಮಾಡ್ತೀರಾ?
ಹೋಗ್ ಹಂಡ್ರೆಡ್ ಪರ್ಸೆಂಟ್ ಹೋಗ್ತೀನಿ ನಾನು. ಈ ನಾಗರಿಕ, Chamarajpet ನಾಗರಿಕ ನಾನು.
ಹ್ಮ್
ನಮಗೆ ಸೇಫ್ಟಿ ಇಲ್ಲ ಅಂದ್ರೆ ಇನ್ಯಾರಿಗೆ ಸೇಫ್ಟಿ ಕೊಡ್ತಾರೆ ಇಲ್ಲಿ ಹೇಳಿ? ಇಲ್ಲಿ ನಾಗರಿಕರಿಗೆ ನೀವು ಸೇಫ್ಟಿ ಕೊಡಿದ್ರೆ ಇನ್ಯಾರು ಕೊಡ್ತೀರಾ ಸೇಫ್ಟಿ ಹೇಳಿ? ಆ ಮನೆಯಲ್ಲಿ ರಾತ್ರಿ ಹೊತ್ತು ಓಡಾಡೋದಕ್ಕಾಗೋದಿಲ್ಲ, ಚೈನ್ ಸ್ಕ್ಯಾಮ್ ಆಗಿದೆ, ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಾನು, ಅಕ್ನಾಲಜ್ಮೆಂಟ್ ಇದೆ ನನ್ನ ಹತ್ರ.
ವೀಕ್ಷಕರು ಕೇಳಿದ್ರಲ್ಲ, ಇದು Chamarajpet ವ್ಯಾಪ್ತಿಯ ವಾರ್ಡ್ ನಂಬರ್ ನೂರ ನಲವತ್ತೆಂಟರಲ್ಲಿ ಈಗ ಈ ರೀತಿಯಾದಂಥ ಒಂದಷ್ಟು ಕಸದ ಸಮಸ್ಯೆ ಉಂಟಾಗಿರುವಂಥದ್ದು. ಗ್ರೇಟರ್ ಬೆಂಗಳೂರು ಅಥಾರಿಟಿ ಏನು ಈ ಒಂದು ಬ್ಲ್ಯಾಕ್ ಸ್ಪಾಟ್ಗಳನ್ನ ಸಂಪೂರ್ಣವಾಗಿ ಬೆಂಗಳೂರಲ್ಲಿ ನಿರ್ಮೂಲನೆ ಮಾಡ್ತೀವಿ ಅಂತ ಹೇಳಿದ್ರಿ. ಇದು ಇನ್ನೂ ಕೂಡ ಬ್ಲ್ಯಾಕ್ ಸ್ಪಾಟ್ ಬೆಂಗಳೂರಲ್ಲಿ ಇರುವಂಥದ್ದು. ಆದಷ್ಟು ಈ ಒಂದು ಬ್ಲ್ಯಾಕ್ ಸ್ಪಾಟ್ಗಳ ಬಗ್ಗೆ ತಾವು ಗಮನ ಹರಿಸಬೇಕು. ಬೆಂಗಳೂರಲ್ಲಿ ಬ್ಲ್ಯಾಕ್ ಸ್ಪಾಟ್ ಇಲ್ಲದೆ ರೀತಿ ಒಂದಷ್ಟು ಏನು ಕಸವನ್ನ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡಬೇಕು. ಅದಕ್ಕೆ ಸಿಬ್ಬಂದಿಗಳನ್ನ ನೀಟಾಗಿ ನಿಯೋಜನೆ ಮಾಡಬೇಕು. ಮಾತ್ರವಲ್ಲ, ಅವರನ್ನು ಕೂಡ ಅಂತಂದ್ರೆ ಕೆಲಸಕ್ಕೆ ಏನು ನಿಯೋಜನೆ ಮಾಡ್ತೀರಾ ಅವರ ಸಮಯ ಇರ್ಬೋದು, ಅವಕ್ಕೆ ಅಂದ್ರೆ ಅಂದ್ರೆ ಹೆಚ್ಚಿನ ಏನು ಸಿಬ್ಬಂದಿಗಳು ಬೇಕಾದ್ರೆ ಅವರನ್ನ ಏನು ಕೆಲಸಕ್ಕೆ ನಿಯೋಜನೆಗೊಳಿಸೋದಿರ್ಬೋದು, ಅಥವಾ ಏನು ಈಗಾಗಲೇ ಇಲ್ಲಿನ ಇನ್ಚಾರ್ಜ್ ಒಬ್ರು ಹೇಳ್ತಾ ಇದ್ದ ಪ್ರಕಾರ ಏನು ಗಾಡಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ಈ ಆಟೋ ರಿಕ್ಷಾಗಳಲ್ಲಿ ಆಗಲ್ಲ, ಒಂದೊಂದು ವಾರ್ಡ್ಗೆ ಲಾರಿ ಲಾರಿ ವ್ಯವಸ್ಥೆ ಆದರೆ ಈ ಕಸದ ವ್ಯವಸ್ಥೆ ಏನಂತ ಒಂದು ಏನು ಕೇಂದ್ರ ಪ್ರದೇಶದಲ್ಲಿ ಮಾಡಿದ್ರೆ ಅಲ್ಲಿ ಈಸಿಯಾಗಿ ಡಂಪ್ ಮಾಡ್ಬೋದು ಕಸವನ್ನು ತೆಗೆದುಕೊಂಡು ಹೋಗಿ. ಲಾರಿ ನಿರ್ಮಲವಾಗಿ ಬಹಳ ಏನು ಸ್ವಚ್ಛವಾಗಿ ಇಡೋಕೆ ಆದಷ್ಟು ಕ್ರಮವನ್ನು ವಹಿಸಬೇಕು. ಆ ನಿಟ್ಟಿನಲ್ಲಿ ಬೆಂಗಳೂರನ್ನ ಅಂದವಾಗಿ ಚಂದವಾಗಿ ಇಡೋಕೆ ಸಾಕಷ್ಟು ಪ್ರಯತ್ನವನ್ನ ಮಾಡಬೇಕು. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಾಯಲೈಗೌಡ್, ರೆಬೆಲ್ ಟಿವಿ, ಬೆಂಗಳೂರು.